ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya Naveen. ಫ್ರೆಂಡ್ಸ್, ಇವತ್ತು ವ್ಲಾಗ್ನ ಮಧ್ಯಾಹ್ನದಿಂದ ಶುರು ಮಾಡ್ತಾ ಇದ್ದೀನಿ. ಎಸ್, ಇವತ್ತು ಬೆಳಿಗ್ಗೆನ ಆ್ಯಕ್ಚುಲಿ ತಲೆ ಸ್ನಾನ ಮಾಡಿ ಪಾಪುಗೂ ಕೂಡ ಸ್ನಾನ ಮಾಡಿಸಿ ಚೆನ್ನಾಗಿ ನಿದ್ದೆ ಮಾಡಿದ್ದಾಯಿತು. ಈಗ ಇನ್ನೇನು ಅಥರ್ವ ಸ್ಕೂಲ್ಗೆ ಹೋಗಿದ್ದಾನೆ, ಅವ್ನು ಬರೋ ಟೈಮೇ ಆಗೋಯ್ತು, ಬಂದುಬಿಡ್ತಾರೆ. ನವೀನ್ ಕೂಡ ಆಫೀಸಿಂದ ಈಗ ಲಂಚ್ ಟೈಮ್ಗೆ ಬರ್ತಾರೆ. ಸೊ ಚೆನ್ನಾಗಿ ನಿದ್ರೆ ಆಯ್ತಲ್ಲ, ಪಾಪು ಅಂತೂ ಚೆನ್ನಾಗಿ ಸ್ನಾನ ಮಾಡಿಸಿದಿನ ಅಂತೂ ಚೆನ್ನಾಗಿ ನಿದ್ರೆ ಮಾಡ್ತಾನೆ. ಮುಂಚೆ ಅಜ್ಜಿ ಬರ್ತಾಯಿದ್ರು ಒಬ್ಬರು ಸ್ನಾನ ಮಾಡಿಸೋದಕ್ಕೆ, ಈಗ ನಮ್ಮಮ್ಮನೇ ಸ್ನಾನ ಮಾಡಿಸ್ತಾರೆ. ಸೊ ಸ್ನಾನ ಮಾಡಿಸಿದಿನ ಅಂತೂ ಸಿಕ್ಕಾಪಟ್ಟೆ ನಿದ್ರೆ ಮಾಡ್ತಾನೆ. ನನಗೆ ನೈಟಲ್ಲಿ ನಿದ್ದೆ ಕೊಡದೇ ಇರ್ತಾನೋ ಅಂತ ಅನಿಸ್ತಾ ಇರುತ್ತೆ, ಬಟ್ ಮಕ್ಕಳಿಗೆ ಚೆನ್ನಾಗಿ ಬಿಸಿ ನೀರು ಬಿದ್ದಿರುತ್ತಲ್ವ, ಸೊ ಚೆನ್ನಾಗಿ ನಿದ್ರೆ ಮಾಡ್ತಾರೆ. ನಾನು ಅಷ್ಟೇ, ಅವನಿಗೆ ಸ್ನಾನ ಮಾಡಿಸಾದ್ಮೇಲೆ ನಾನು ಹೋಗಿ ಸ್ನಾನ ಮಾಡಿ ಚೆನ್ನಾಗಿ ನಿದ್ರೆ ಮಾಡಿದೆ. ಒಂದು ಟೂ ಅವರ್ಸ್ ಚೆನ್ನಾಗಿ ನಿದ್ರೆ ಮಾಡಿದೆ. ಸೊ ಈಗ ಎದ್ದು ಊಟಕ್ಕೆ ಅಮ್ಮ ಎದ್ದೇಳು, ಬಿಸಿ ಬಿಸಿ ಊಟ ರೆಡಿಯಾಗಿದೆ ಅಂತ ಅಂದರು. ಸೊ ಇವತ್ತು ಊಟ ಬಂದು ಬಸ್ಸಾರು ಮತ್ತು ರೈಸ್ ಮಾಡಿದ್ದಾರೆ. ಅದಕ್ಕೆ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಸೊ ನಾನು ಎಸ್ಪೆಷಲಿ ಬಾಣಂತನದಲ್ಲಿ ಒಂದು ಇಷ್ಟಪಟ್ಟು ತಿನ್ನೋವಂಥದ್ದು ಅಂತ ಅಂದರೆ ತುಪ್ಪ. ಅದರಲ್ಲೂ ಏನು ಅಂತಂದರೆ ಈ ಹಸುವಿನ ತುಪ್ಪ, ಈ ಹಳ್ಳಿ ಕಡೆಯಿಂದ ಬೆಣ್ಣೆ ತರಿಸಿ ಅದನ್ನು ಮನೇಲೇ ಕರಗಿಸ್ತಾರೆ ನೋಡಿ, ಅದಂತೂ ತುಂಬ ಚೆನ್ನಾಗಿರುತ್ತೆ ಮತ್ತು ಹೆಲ್ದಿಯಾಗಿರುತ್ತೆ ನಾವಿಲ್ಲಿ ಡೈರಿಯಲ್ಲಿ ತೊಗೊಂಡು ತಿನ್ನೋದಕ್ಕಿಂತ. ಸೊ ಆ ತುಪ್ಪ ಟೇಸ್ಟೇ ಒಂಥರ ಚೆನ್ನಾಗಿರುತ್ತೆ. ಅದರಲ್ಲೂ ಬಸ್ಸಾರಿಗಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಸೊ ಅದನ್ನೇ ಮಾಡಿದ್ದಾರೆ ಇವತ್ತು, ಬಸ್ಸಾರು ಮಾಡಿದ್ದಾರೆ. ಇನ್ನೇನು ಅಥರ್ವನು ಕೂಡ ಸ್ಕೂಲಿಂದ ಬರ್ತಾನೆ, ನವೀನ್ ಕೂಡ ಆಫೀಸಿಂದ ಬರ್ತಾರೆ. ಅಥರ್ವಂಗೆ ಊಟ ಮಾಡಿಸೋದೇ ನನಗೆ ತುಂಬ ಕಷ್ಟವಾದ ಕೆಲಸ ಅಂತಂದರೆ ಅಥರ್ವಂಗೆ ಊಟ ಮಾಡಿಸೋದು. ಅವ್ನು ತುಂಬ ನಕ್ರ ಮಾಡ್ತಾನೆ ಊಟದ ವಿಷಯದಲ್ಲಿ. ಅದನ್ನೇ ಎಷ್ಟೊಂದು ವಿಡಿಯೋಗಳನ್ನ ಶೇರ್ ಮಾಡ್ತಾ ಇರ್ತಾರೆ ನನಗೆ ನನ್ನ ತಮ್ಮ, ನಮ್ಮ ಅಕ್ಕ ಎಲ್ಲ. ಅಂದರೆ ದೊಡ್ಡ ಮಕ್ಕಳು ಹಿಂಸೆ ಕೊಡೋಷ್ಟು ಸಣ್ಣ ಮಕ್ಕಳು ಅಂದರೆ ಎರಡನೇ ಮಕ್ಕಳು ಹಿಂಸೆ ಕೊಡಲ್ಲ. ಇವ್ರಿಗೆ ತಿನ್ನಿಸ್ಬೇಕಾಗಿರುತ್ತೆ, ಎರಡನೇ ಮಕ್ಕಳು ಅವರೇ ತಿಂದ್ಬಿಡ್ತಾರೆ ಅಂತ. ಇವ್ರ ವಿಷಯದಲ್ಲಿ ಹೆಂಗಾಗುತ್ತೋ ಗೊತ್ತಿಲ್ಲ, ಬಟ್ ಅಥರ್ವನ ವಿಷಯದಲ್ಲಂತೂ ಅವನು ಅಷ್ಟೊಂದು ಸಣ್ಣ ಇರೋದಕ್ಕೆ ರೀಸನ್ ಏನು ಅಂತಂದರೆ ಅದೇ ಅಂತ ಹೇಳ್ಬೋದು. ಊಟ ಅವ್ನು ಇಷ್ಟಪಟ್ಟು ಮಾಡಲ್ಲ, ಏನೋ ನಾವು ತಿನ್ನಬೇಕು ಆ ಟೈಮ್ಗೆ ತಿನ್ನಿಸ್ಬೇಕು, ತಿನ್ನಿಸ್ಕೋತೀನಿ, ಅದು ಕಷ್ಟಪಟ್ಟು ಬೇಡ ಬೇಡ ಅಂದ್ಕೊಂಡು ತಿಂತಾನೆ. ಇನ್ನು ಇಷ್ಟಪಟ್ಟೆಲ್ಲ ತಿನ್ನೋದೆಲ್ಲ ಇಲ್ಲ ಅವನಿಗೆ. ಕೇಳಿ ಟೈಮ್ ಆಗಿದ್ರೂ ಊಟ ಕೇಳಲ್ಲ ಅವನು, ಆ ಥರ ಅವನು. ಸ್ವಲ್ಪ ನವೀನ್ ಥರನೇ ಅಂತ ಅನಿಸುತ್ತೆ ನನಗೆ. ಯಾಕಂದರೆ ಅವ್ರಿಗೂ ಅಷ್ಟೇ ಊಟದಲ್ಲಿ ಅಷ್ಟೊಂದು ಇಂಟ್ರೆಸ್ಟ್ ಎಲ್ಲ ತೋರಿಸಲ್ಲ ಅವರು, ಏನೋ ತಿನ್ನಬೇಕು ಅಂತ ತಿನ್ನೋದು. ಮೇ ಬಿ ಇವನು ಅದೇ ಥರ ಅಂತ ಹೇಳ್ತಾ ಇರ್ತೀನಿ ನಾನು ನವೀನ್ಗೆ. ಸೊ ಇನ್ನೇನು ಬರೋ ಟೈಮ್ ಆಯಿತು, ಊಟ ಮಾಡಬೇಕು.
ನಾನು ಮಾತಾಡ್ತಾ ಇದ್ದಾಗೆ ನವೀನ್ ಕೂಡ ಬಂದೇ ಬಿಟ್ಟರು. ಆ್ಯಕ್ಚುಲಿ ಬರ್ತಾ ಗ್ರೇಪ್ಸ್ ಮತ್ತು ಆರೆಂಜ್ ತೊಗೊಬನ್ನಿ ಅಂತ ಹೇಳಿದ್ದೆ. ಅಥರ್ವಂಗೆ ತುಂಬ ಇಷ್ಟ, ಅಂದರೆ ಆರೆಂಜ್ ತುಂಬ ಇಷ್ಟಪಟ್ಟು ತಿಂತಾನೆ. ಮತ್ತು ಗ್ರೇಪ್ಸ್ ಏನಂತ ಅಂದರೆ ಅದನ್ನು ಸ್ವಲ್ಪ ಹಾಕ್ಕೊಟ್ರೆ ಹೋಗ್ತಾ ಬರ್ತಾ ತಿಂತಾನೆ. ಫ್ರೂಟ್ಸಲ್ಲಿ ಅದೇ ಈ ಚಾಕ್ಲೇಟ್ಸು ಬಿಸ್ಕೆಟು ಕೊಡ್ಸೋದಕ್ಕಿಂತ ಈ ಫ್ರೂಟ್ಸ್ನ ಜಾಸ್ತಿ ಅಭ್ಯಾಸ ಮಾಡಿಬಿಟ್ರೆ ಒಳ್ಳೆಯದು. ಈಗ ಸಮ್ಮರ್ ಬರ್ತಾ ಇದೆ ಇನ್ನೇನು, ಸೊ ಅದಕ್ಕೆ ಫ್ರೂಟ್ಸ್ ಜಾಸ್ತಿ ಕೊಡ್ತೀನಿ ಅವನಿಗೆ. ಇನ್ನೊಂದೇನಂತ ಅಂದರೆ ನನಗೆ ತುಂಬ ಇಷ್ಟ, ನಾನು ಅಷ್ಟೇ ಚಿಕ್ಕವಳಿದ್ದಾಗಲಿಂದನೂ ಅಷ್ಟೇ ನಮ್ಮನೇಲಿ ಯಾರೂ ಫ್ರೂಟ್ಸ್ ಎಲ್ಲ ಅಷ್ಟೊಂದು ಇಷ್ಟಪಟ್ಟು ತಿಂತಾ ಇರಲಿಲ್ಲ. ನಮ್ಮ ಮೂರು ಜನದಲ್ಲಿ ನಾನು ತುಂಬ ಇಷ್ಟಪಡ್ತಾ ಇದ್ದೆ. ನನಗೆ ಫ್ರೂಟ್ಸ್ಗಳು ತಿನ್ನೋದು ಅಂತ ಅಂದರೆ ತುಂಬ ಇಷ್ಟ, ಮತ್ತು ಹೆಲ್ದಿ ಕೂಡ ಅಲ್ವಾ. ನವೀನ್ ಅಂತೂ ತುಂಬಾ ಸುಸ್ತಾಗಿ ಬಂದುಬಿಟ್ಟಿದ್ದಾರೆ. ಇಲ್ಲಿ ಮುಂದೆ ತುಂಬ ಬಿಸಿಲು ಬರುತ್ತೆ ಅಂತ ಅಂದ್ಬಿಟ್ಟು ಶಿವು ಈ ಥರ ಮ್ಯಾಟ್ ಬಿಡಿಸಿದ್ದಾನೆ. ನಮ್ಮನೇಲೂ ಅಷ್ಟೇ ಈ ಥರ ಮ್ಯಾಟ್ ಬಿಡಿಸ್ಲಿಲ್ಲ ಅಂದರೆ ಡೈರೆಕ್ಟ್ ಬಿಸಿಲು ಬರುತ್ತೆ ಅಂದ್ಬಿಟ್ಟು ಮೇಲ್ಗಡೆ ಫಸ್ಟ್ ಫ್ಲೋರಲ್ಲಿ ಮತ್ತು ಗ್ರೌಂಡ್ ಫ್ಲೋರಲ್ಲಿ ಎಲ್ಲ ಮ್ಯಾಟ್ ಬಿಡಿಸಿದ್ದೀವಿ. ನವೀನಂತೂ ತುಂಬ ಸುಸ್ತಾಗ್ಬಿಟ್ಟಿದ್ದೀನಿ ನಾನು ಅಂತ ಹೇಳ್ತಾ ಇದ್ದಾರೆ. ಇವತ್ತು ಆ್ಯಕ್ಚುಲಿ ಅವರು ಎಕ್ಸಿಕ್ಯೂಟಿವ್ಸ್ ಜೊತೆ ಫೀಲ್ಡ್ಗೆ ಹೋಗ್ತೀನಿ ಅಂತ ಅಂದ್ಬಿಟ್ಟು ಫೀಲ್ಡ್ಗೆ ಹೋಗಿ ಬಂದರು. ಹಾಗಾಗಿ ಸಿಕ್ಕಾಪಟ್ಟೆ ಬಿಸಿಲಿದೆ ಅಂತ ಹೇಳ್ತಾಯಿದ್ರು. ಹೌದು, ಸಮ್ಮರಲ್ಲಂತೂ ಬಿಸಿಲು ತಡೆಯೋದಕ್ಕೆ ಆಗೋದಿಲ್ಲ ನಮಗೆ. ಯಾವುದೇ ಕಾಲಗಳು ಬಂದರೂ ಅಷ್ಟೇ, ಬೇಸಿಗೆ ಕಾಲ ಬಂತಂದರೆ ಯಪ್ಪ ಬಂತಲ್ಲ ಬೇಸಿಗೆ ಅಂತ ಹೇಳ್ತೀವಿ. ಮಳೆಗಾಲ ಅದೊಂಥರ ಇರಿಟೇಷನ್, ಒಂಥರ ಖುಷಿ ಆಗುತ್ತೆ ಮಳೆ ಬಂದಾಗ. ಬಟ್ ಓಡಾಡಲಿಕ್ಕೆ ಆಫೀಸ್ಗೆಲ್ಲ ಹೋಗಿ ಬರೋದಕ್ಕೆಲ್ಲ ಒಂಥರ ಹಿಂಸೆ, ಆ ಥರ ಎಲ್ಲ ಪ್ರಾಬ್ಲಮ್ ಆಗುತ್ತೆ ಮಳೆಗಾಲದಲ್ಲಿ. ಇನ್ನು ಚಳಿಗಾಲದಲ್ಲಂತೂ ಶೀತ ಆಗುವಂಥದ್ದು, ಕೊರೆ ಹಿಮ ಬೀಳ್ತಾ ಇರುತ್ತೆ. ಸೊ ಚಳಿ, ಬೆಳಿಗ್ಗೆ ಎಲ್ಲ ಚೆನ್ನಾಗಿ ಮಲಗಬೇಕು, ಎದ್ದು ಆ್ಯಕ್ಟಿವಾಗಿ ಕೆಲಸನೇ ಮಾಡೋಕ್ಕಾಗಲ್ಲ ಚಳಿಗಾಲದಲ್ಲಿ. ಸೊ ನವೀನ್ ಬಂದರು, ಹಿಂದೆಗಡೆನೆ ಅಥರ್ವನ್ ವ್ಯಾನ್ ಕೂಡ ಬಂತು. ಅಲ್ಲಿ ಮಕ್ಕಳೆಲ್ಲ ನೋಡಿ ಏ ಗುಣವ್ರ ಮಮ್ಮಿಯವರು ಅಂತ ಹೇಳ್ತಾ ಇದ್ರು. ಸೊ ಇವನು ಬಂದ ನೋಡಿ, ಇವನು ಯೂನಿಫಾರ್ಮ್ ಹಾಕ್ಕೊಂಡೋಗಲ್ಲ ನೋಡಿ. ನಮ್ಮ ಗುಣವ್ದು ಡಿಫ್ರೆಂಟ್ ಕ್ಯಾರೆಕ್ಟರ್ ಇದು. ಎಲ್ಲ ಮಕ್ಕಳು ಯೂನಿಫಾರ್ಮ್ ಹಾಕ್ಕೊಂಡು ಬಂದವ್ರೆ, ಇವನು ಹಾಕ್ಕೊಂಡು ಹೋಗಲ್ಲ, ಡಿಸೈಡ್ ಮಾಡಿಬಿಟ್ಟವನು ಅವನು. ಸೊ ನಾನು ಬಿಡು ಅಂತ ಸುಮ್ಮನೆ ಆಗಿದ್ದೀನಿ. ನೆಕ್ಸ್ಟ್ ಇಯರಿಂದ ಅವನಿಗೆ ಸ್ವಲ್ಪ ಅದೇನು ಗೊತ್ತಿಲ್ಲ, ಕೆಲವು ಮಕ್ಕಳು ಹಠ ಅಂದರೆ ಈ ಥರದಲ್ಲಿ ವಿಷಯದಲ್ಲಿ ತುಂಬ ಹಠ ಮಾಡ್ತಾನೆ ಅಥರ್ವ. ಯೂನಿಫಾರ್ಮ್ ಯಾವುದೇ ಕಾರಣಕ್ಕೂ ಹಾಕಲ್ಲ ಅಂತ ಅವ್ರ ಟೀಚರ್ಸು ಅವ್ನಿಗೆ ಎಕ್ಸ್ಕ್ಯೂಸ್ ಕೊಟ್ಬಿಟ್ಟಿದ್ದಾರೆ. ಬಟ್ ನೆಕ್ಸ್ಟ್ ಇಯರಿಂದ ಹಾಗಲ್ಲ, ಅವನಿಗೆ ಏನಾದರೂ ಮಾಡಿ ಹಾಕಿಸಿ ಕಳಿಸ್ಲೇಬೇಕು. ಈಗ ನೋಡಿ, ನನಗೆ ಈ ಬಟ್ಟೆ ಬೇಡ, ಬೇರೆ ಬಟ್ಟೆ ಬೇಕು ಅಂದ್ಕೊಂಡು ಹಠ ಮಾಡ್ಕೊಂಡು ಹೋಗಿದ್ದ. ಅದೇ ವಿಷಯವಾಗಿ ಈಗ ಅದನ್ನೇ ಹೇಳ್ಕೊಂಡು ಬರ್ತಾ ಇದ್ದಾನೆ. ಪಾಪ ಅವನು ಟಯರ್ಡ್ ಆಗಿಬಿಟ್ಟಿದ್ದಾನೆ. ಈಗ ಅವನಿಗೂ ಊಟ ಮಾಡಿಸ್ಬೇಕು. ಅವನಿಗೆ ಲಂಚ್ ಬಾಕ್ಸ್ಗೆ ಹಾಕಿರ್ತೀವಿ. ಅವ್ನು ಅಲ್ಲಿ ಸ್ಕೂಲಲ್ಲಿ ಒಂದು ಟ್ವೆಲ್ ಟ್ವೆಲ್ ತರ್ಟಿ ಆ ಥರ ಲಂಚ್ ಮಾಡಿಸಿರ್ತಾರೆ. ಬಂದ ತಕ್ಷಣ ನೋಡಿ ಗ್ರೇಪ್ಸ್ ಹತ್ರ ತಿನ್ನೋದಕ್ಕೆ, ಏ ಅದನ್ನು ತೊಳಿಬೇಕು, ಹಾಗೆ ತಿನ್ನಬಾರ್ದು, ತೊಳೆದು ಕೊಡ್ತೀನಿ ಬಿಡು, ಹೋಗ್ಬಿಟ್ಟು ಫ್ರೆಶ್ ಅಪ್ ಆಗ್ಬಿಟ್ಟು ಬಾ ಅಂತ ನಾನು ನವೀನ್ ಹೇಳ್ತಾ ಇದ್ವಿ. ಇನ್ನು ಆರ್ಯನ್ ಮಲ್ಕೊಂಡಿದ್ದಾನೆ. ಇವತ್ತು ಚೆನ್ನಾಗಿ ಸ್ನಾನ ಆಯ್ತಲ್ಲ, ನಿದ್ದೆ ಮಾಡ್ತಾ ಇದ್ದ ಅವನು.
ಚೆನ್ನಾಗಿ ಮಮ್ಮಿ.
ಚೆನ್ನಾಗಿದ್ಯಾ?
ಹ್ಞೂ
ಇಷ್ಟನಾ ನಿಂಗೆ ದ್ರಾಕ್ಷಿ?
ಹ್ಞೂ.
ಜಾಣ. ಅಥರ್ವ, ನೀನು ಊಟ ಮಾಡಲ್ವಾ? ಬರೀ ಫ್ರೂಟ್ಸೇ ತಿಂತಿದ್ಯಲ್ಲ. ಹ್ಞೂ.
ಸ್ಕೂಲಲ್ಲಿ ತಿಂದೆ ಮಮ್ಮಿ. ಟ್ವೆಲ್ ಓ ಕ್ಲಾಕಲ್ಲಿ ಸ್ಕೂಲಲ್ಲಿ ಮಾಡಿಸಿರೋದಲ್ವಾ, ನೈನ್ ತರ್ಟಿಲಿ ಮನೆಗೆ, ಮನೇಲಿ ಬ್ರೇಕ್ಫಾಸ್ಟ್ ಬಿಡಿ.
ಇನ್ನೊಂದು ಸ್ವಲ್ಪ ಅನ್ನ ಹಾಕಣಪ್ಪ. ಆಮೇಲೆ ನಿಮಗೆ
ಈಗ ಎಷ್ಟು ಟೈಮು?
ನವೀನ್, ಅಲ್ಲಿ ಬೆಳಕು ರಿಫ್ಲೆಕ್ಟ್ ಐತೈತೆ, ನೀನು ಹಿಂಗೊಂಚೂರು ಮುಂದೆ ಬಂದೆ ಮಾತಾಡು, ಇನ್ನೊಂಚೂರು ಹಿಂದೆ. ಹಾಂ, ಕರೆಕ್ಟ್.
I love you ಪಾಪು.
ಹಾಗೆ ಫ್ರೆಂಡ್ಸ್, ನಾನೊಂದೆರಡು ಸ್ಯಾರಿ ಬ್ಲೌಸ್ ಸ್ಟಿಚಿಂಗ್ ಕೊಟ್ಟಿದ್ದೆ, ಅದನ್ನು ಇಸ್ಕೊಂಡು ಬಂದಿದ್ದಾರೆ. ಸೊ ಆ ಸ್ಯಾರಿನ ತೋರಿಸ್ತೀನಿ ನಾನು ನಿಮಗೆ. ಇದು ಬಂದು ಬ್ಲೂ ಆ್ಯಂಡ್ ಗ್ರೀನ್ ಕಾಂಬಿನೇಷನಲ್ಲಿ ಚೆನ್ನಾಗಿದೆ. ಬಾರ್ಡರ್ ಅಂತೂ ತುಂಬ ಚೆನ್ನಾಗಿದೆ. ಸೆಮಿ ಮೈಸೂರು ಕ್ರೇಪ್ ಸಿಲ್ಕು. ಇನ್ನೊಂದೇನಂತ ಅಂದರೆ ನನ್ನ ಬೆಸ್ಟ್ ಫ್ರೆಂಡದು ಮ್ಯಾರೇಜ್ fix ಆಗಿದೆ. ಸೊ ಮ್ಯಾರೇಜಿಗೆ ಹೋಗಲೇಬೇಕು ನಾನು. ತುಂಬಾ ನನ್ನ ಒಂದು ಮೂರು ಜನ ಬೆಸ್ಟ್ ಫ್ರೆಂಡ್ಸಲ್ಲಿ ಈ ಫ್ರೆಂಡದು ಮದುವೆ fix ಆಗಿರೋವಂಥದ್ದು. ಸೊ ಅವಳ ಮದುವೆಗೂ ನಾನು ಶಾಪಿಂಗ್ ಮಾಡಬೇಕು ಸ್ವಲ್ಪ. ಬಟ್ ಈಗ ಸದ್ಯಕ್ಕೆಲ್ಲೂ ಹೋಗೋದಕ್ಕೆ ಆಗ್ತಾ ಇಲ್ವಾ ಆಗ್ತಾ ಇಲ್ವಲ್ಲ, ಅದಕ್ಕೆ ನಾನು ಇನ್ನೂ ಏನೂ ಪ್ರಿಪ್ರೇಷನ್ ಮಾಡ್ಕೊಂಡಿಲ್ಲ. ಈ ಸ್ಯಾರಿ ಬಂದು ತನ್ವಿ ಫ್ಯಾಷನ್ ಫೋರ್ ಅಂತ ಇನ್ಸ್ಟಾಗ್ರಾಮ್ ಪೇಜ್ ಇದೆ ನೋಡಿ, ಆ ಪೇಜಿಂದ ಕೊಲ್ಯಾಬ್ರೇಷನ್ಗೆ ಅಂತ ಕಳಿಸಿರೋವಂಥದ್ದು. ಸೊ ನಾನು ತುಂಬ ದಿನವೇ ಆಗಿತ್ತು ಬ್ಲೌಸ್ ಸ್ಟಿಚಿಂಗ್ ಕೊಟ್ಟಿದ್ದೆ, ಇವಾಗ ಕೊಟ್ಟರು. ಸೊ ಅದನ್ನು ತೆಗೆದು ನೋಡ್ತಾ ಇದ್ದೆ ಯಾವ ಥರ ಮಾಡಿದ್ದಾರೆ ಏನು ಅಂತ. ಬಟ್ ಕಲರ್ ಕಾಂಬಿನೇಷನ್ ತುಂಬ ಇಷ್ಟ ಆಯಿತು. ಸೊ ನೀವು ಯಾರಾದರೂ ಬೈ ಮಾಡಬೇಕಂತಂದರೆ ಅವ್ರ ಪೇಜ್ನ ವಿಸಿಟ್ ಮಾಡಿ. ಇನ್ನು ಬ್ಲೌಸ್ ಏನಂತ ಅಂದರೆ ನಾನು ಈಗ ಯಾವುದೇ ಥರ ಡಿಸೈನ್ಸ್ ಆ ಥರ ಏನೂ ಹೇಳೋದಕ್ಕಾಗ್ತಿಲ್ಲ. ನಂದು ಒಂದು ಮೆಷರ್ಮೆಂಟ್ ಬ್ಲೌಸ್ ಏನಿದೆಯಲ್ಲ ಅದು ಅಂಕಲ್ ಹತ್ರನೇ ಒಂದು ಬ್ಲೌಸ್ ಉಳ್ಕೊಬಿಟ್ಟಿದೆ. ನಾನು ಯಾವಾಗ ಸ್ಯಾರಿನ ಕೊಟ್ಟು ಕಳಿಸ್ತೀನಿ ಆವಾಗ ಅವರು ಸ್ಟಿಚ್ ಮಾಡ್ತಾ ಇರ್ತಾರೆ. ಆದರೆ ಈಗ ನಾನು ಹೋಗ್ಬಿಟ್ಟು ಪರ್ಟಿಕ್ಯುಲರಾಗಿ ನಂಗೆ ಇದೇ ಡಿಸೈನ್ ಬೇಕು ಅದೇ ಡಿಸೈನ್ ಬೇಕು ಅಂತೆಲ್ಲ ಏನೂ ಹೇಳೋದಕ್ಕಾಗ್ತಾಯಿಲ್ಲ. ಸೊ ನಾನು ನಾರ್ಮಲಾಗಿ ಸ್ಟಿಚ್ ಮಾಡಿದ್ರು ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಸ್ಯಾರೀಸ್ನ ಕೊಟ್ಟು ಕಳಿಸ್ತಾ ಇರ್ತೀನಿ. ಸುಮಾರು ನನಗೆ ಮ್ಯಾಕ್ಸಿಮಮ್ ಸ್ಯಾರೀಸ್ ಬರ್ತಾ ಇರುತ್ತೆ ಕೊಲ್ಯಾಬ್ರೇಷನ್ಗೆ. ಇನ್ನು ಮದುವೆಗೆ ನಾನು ಸ್ಯಾರಿನ ತೊಗೋಬೇಕು ಅಂತ ಅನ್ಕೋತಾ ಇದ್ದೆ. ಆದರೆ ನನಗೆ ಈಗ ಆಲ್ರೆಡಿ ಸೀಮಂತದಲ್ಲಿ ಒಂದಷ್ಟು ಗಿಫ್ಟ್ಸ್ ಬಂದಿತ್ತಲ್ವ ಸ್ಯಾರೀಸು, ಅದನ್ನು ಸ್ಟಿಚ್ ಮಾಡಿಸೋಣ ಅಂತ ಅನ್ಕೊತಾ ಇದ್ದೀನಿ. ನೋಡಬೇಕು ಯಾವುದನ್ನು ಸ್ಟಿಚ್ ಮಾಡಿಸ್ಬೇಕು ಏನು ಅಂದ್ಬಿಟ್ಟು. ಇದು ಬಂದು ಇನ್ನೊಂದು ಸ್ಯಾರಿ, ಇದು ಕೂಡ ಸೆಮಿ ಮೈಸೂರು ಕ್ರೇಪು. ಈಗೆಲ್ಲ ತುಂಬ ಟ್ರೆಂಡ್ ಇರೋವಂಥ ಸ್ಯಾರೀಸ್ ಇದು. ಸೊ ಇದು ಕಲರ್ ಕಾಂಬಿನೇಷನ್, ಈ ಥರ ಕಲರ್ ಕಾಂಬಿನೇಷನಲ್ಲಿ ನನ್ನ ಹತ್ರ ಇರಲಿಲ್ಲ. ಸೊ ಇದನ್ನು ಚೂಸ್ ಮಾಡಿದ್ದೆ. ಇದು ಕೂಡ ಬ್ಲೌಸ್ ಸ್ಟಿಚಿಂಗ್ ಆಗಿದೆ. ಇದೆರಡು ಸ್ಯಾರಿನ ಒಟ್ಟಿಗೆ ಕೊಟ್ಟಿದ್ದೆ, ಹಾಗಾಗಿ ಇದೆರಡು ಬ್ಲೌಸ್ ಸ್ಟಿಚ್ ಆಗಿದೆ. ಒಂದು ಕೊಲ್ಯಾಬ್ರೇಷನ್ ಮಾಡಬೇಕು ಈಗ ಇವತ್ತು ನಾನು. ಸೊ ಅದಕ್ಕೆ ತೆಗೆದು ನೋಡ್ತಾ ಇದ್ದೆ. ತುಂಬ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ ಅಂತೂ ತುಂಬಾ ಚೆನ್ನಾಗಿತ್ತು. ಇದು ಬಂದು ಎಸ್ ಆರ್ ಎಸ್ ಕಲೆಕ್ಷನ್ಸ್ ಅಂತ ಇನ್ಸ್ಟಾ ಪೇಜಲ್ಲಿರುವಂಥದ್ದು. ಸೊ ನನ್ನ ಸುಮಾರು ಸ್ಯಾರಿ ಕಲೆಕ್ಷನ್ಸ್ನ ನೀವು ನೋಡಬೇಕಂದ್ರೆ ನಾನು ಇನ್ಸ್ಟಾದಲ್ಲಿ ಕೊಲ್ಯಾಬ್ ಮಾಡಿರ್ತೀನಿ, Ramya Naveen Gowda underscore Mysuru ಅಂತ ಅಂದ್ಬಿಟ್ಟು. ಸೊ ನೀವು ಅದನ್ನು ತೆಗೆದು ನೋಡಿದ್ರೆ ಪರ್ಟಿಕ್ಯುಲರಾಗಿ ನಿಮ್ಗೆ ಅಲ್ಲಿ ಪೇಜ್ ಸಿಕ್ಬಿಡುತ್ತೆ, ಯಾವ ಪೇಜಿಂದ ತರಿಸಿದ್ದೀನಿ ಏನು ಎತ್ತ ಅಂತ ಅಂದ್ಬಿಟ್ಟು. ನನಗಂತೂ ಸೀರೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅದೇ ಕೆಲವ್ರು ಕಮೆಂಟ್ ಮಾಡ್ತಾ ಇರ್ತೀರಾ, ರಮ್ಯಾ ನೀವು ಈ ಥರ ಇಷ್ಟೊಂದು ಸ್ಯಾರಿ ಕಲೆಕ್ಷನ್ಸ್ ಹಾಕ್ತಾಯಿದ್ರೆ ನಾವು ಯಾವುದು ಅಂತ ತೊಗೊಳ್ಳೋದು ಅಂತ. ಸೊ ತುಂಬಾ ಬ್ಯೂಟಿಫುಲ್ ಕಲೆಕ್ಷನ್ಸ್ ಇದೆ ನನ್ನ ಹತ್ರ, ಆಲ್ಮೋಸ್ಟ್ ಕೊಲ್ಯಾಬಿಗೆ ಬರೋ ಅಂಥದ್ದು. ಸೊ ಈಗ ಮದುವೆಗೂ ಸ್ವಲ್ಪ ಶಾಪಿಂಗ್ ಮಾಡಬೇಕು ನಾನು ಆದಷ್ಟು ಬೇಗ.
ಈಗ ಏನು ಮಾಡ್ತಿದ್ಯಾ ಊಟ?
ಪಲಾವ್ ಮಾಡ್ತಾ ಇದ್ದೀನಿ,
ಏನು ಪಲಾವ್?
ಚಿಕನ್ ಪಲಾವು.
ಸೊ ಎಸ್, ಈಗ ರಾತ್ರಿ ಊಟಕ್ಕೆ ಚಿಕನ್ ಬಿರಿಯಾನಿ ಮಾಡ್ತಾ ಇದ್ದಾರೆ ನಮ್ಮಮ್ಮ. ಶಿವು ಇನ್ನೂ ಡ್ಯೂಟಿಯಿಂದ ಬಂದಿಲ್ಲ, ಅವ್ನು ಬರ್ತಾ ಚಿಕನ್ ತೊಗೊಂಡು ಬಾ ಅಂತ ಫೋನ್ ಮಾಡಿದ್ದೆ. ಆ್ಯಕ್ಚುಲಿ ಇಲ್ಲೇ ಹೋಗಿದ್ರು, ನಮ್ಮ ಲೇಔಟಲ್ಲೇ ಚಿಕನ್ ಅಂಗಡಿ ಇದೆ, ಅವರೇನೋ ಇವತ್ತು ಕ್ಲೋಸ್ ಆಗಿದೆ. ಆ್ಯಕ್ಚುಲಿ ಫ್ರೆಂಡ್ಸ್ ಏನಂತ ಅಂದರೆ ನಾವು ಥರ್ಸ್ಡೇ ನಾನ್ ವೆಜ್ ತಿನ್ನೋದಿಲ್ಲ, ಬಟ್ ಈಗ ಬಾಣಂತನ ಅಲ್ವಾ, ಯಾವ ದಿನನೂ ರಿಸ್ಟ್ರಿಕ್ಟ್ ಮಾಡಬಾರ್ದು, ಈಗ ತಿನ್ನಬೇಕು ಅಂತ ಅಂತಾರೆ. ಹಾಗಾಗಿ ಇವಾಗ ರಾತ್ರಿ ಒನ್ ಟೈಮ್ಗಲ್ವಾ ಅಂತ ಅಂದ್ಬಿಟ್ಟು ಈಗ ಚಿಕನ್ ಬಿರಿಯಾನಿ ಮಾಡ್ತಾಯಿದ್ದಾರೆ. ಸೊ ತಿನ್ನಬೇಕು. ನಮ್ಮಮ್ಮ ಮಾಡೋ ಚಿಕನ್ ಬಿರಿಯಾನಿ ಬಗ್ಗೆ ಅಂತೂ ನಾನು ಸುಮಾರು ಸಲ ಹೇಳಿದ್ದೀನಿ. ಸೊ ಅದಕ್ಕೇ ಅಮ್ಮನ ಕೈಲೇ ಮಾಡಿಸೋದು. ಇನ್ನೊಂದೇನಂತಂದರೆ ಅವತ್ತೊಂದಿನ ನವೀನ್ ಕೂಡ ಮಾಡಿದರು, ಸಖತ್ತಾಗಿ ಮಾಡಿದರು ಅಲ್ವಮ್ಮ?
ಹ್ಞೂ, ಚೆನ್ನಾಗಿತ್ತು.
ಅವತ್ತು ನಮ್ಮನೇಲಿ ಚಿಕನ್ ಬಿರಿಯಾನಿ ಮಾಡಿದ್ರು. ಬರೀ ನಾವು ಮೂರೇ ಜನ ಇದ್ವಿ.
ಹ್ಞೂ, ನಿಮ್ಮ ಮನೆ ಚಿಕನ್ ಬಿರಿಯಾನಿ ಚೆನ್ನಾಗಿತ್ತು.
ಹ್ಞೂ, ನಾನು ನವೀನ್ ಅಮ್ಮ ಮೂರು ಜನ ಇದ್ವಿ
ಕಬಾಬ್ ಮಾಡಿ ಚಿಕನ್ ಬಿರಿಯಾನಿ ಮಾಡಿದ್ರಲ್ಲ,
ಅವತ್ತು. ಇವ್ರು ಬಂದಾಗ, ಅತ್ತೆಯವ್ರು ಬಂದಾಗ, ಇನ್ನೊಂದು ದಿನ ಅದೇ ನಿಂಗೆ ಹುಷಾರಿರ್ಲಿಲ್ವಲ್ಲ, ಅವತ್ತು ಸಖತ್ತಾಗಿತ್ತು.
ಹ್ಞೂ, ಅವತ್ತು ಚೆನ್ನಾಗಿತ್ತು.
ನಂಗೆ ಅವತ್ತು ತುಂಬ ಇಷ್ಟ ಆಯಿತು, ಚೆನ್ನಾಗಿ ಮಾಡಿದ್ರು ಅವತ್ತು.
ಹ್ಞೂ, ಚೆನ್ನಾಗಿತ್ತು.
ಹ್ಞೂ, ನನಗೂ ಅನಿಸ್ತಾ ಇರುತ್ತೆ, ಅಂದರೆ ಕಿಚನ್ಗೆ ಬಂದು ಅಡುಗೆ ಮಾಡಿ ಎಲ್ಲ ಎಷ್ಟೊಂದು ದಿನ ಆಯ್ತಲ್ವಾ, ನಾನು ಅಟ್ಲೀಸ್ಟ್ ಏನಾದರೂ ಟ್ರೈ ಮಾಡ್ಲಾ, ಏನಾದರೂ ಮಾಡ್ಕೊಳ್ಳ ಅಂತ. ನಮ್ಮಮ್ಮ ಬೇಡ ಬೇಡ ಈಗಲೇ ಏನು ಮಾಡೋದಕ್ಕೆ ಹೋಗ್ಬೇಡ ಅಂತ ಹೇಳ್ತಾ ಇರ್ತಾರೆ. ಎಷ್ಟು ದಿನ ತನಕ ತಣ್ಣೀರು ಮುಟ್ಟಬಾರ್ದು ಅದು ಇದು ಅನ್ನೋದು ಅಮ್ಮ?
ಹ್ಞೂ, ಒಂದು ಆರು ತಿಂಗಳು ಮುಟ್ಬಾರ್ದು. ಒಂದು ಆರು ತಿಂಗಳು ಚೆನ್ನಾಗಿ ಬಾಣ್ತನ ಮಾಡಿಸ್ಕೊಬೇಕು.
ಹ್ಞೂ
ಮಾಡೋದು ಇದೆಯದೇ ಮಕ್ಕಳು ಈಜಾಟ, ಸ್ಕೂಲ್ ಕಳಿಸೋದು, ಮನೆ ಮಕ್ಕಳು ಡ್ಯೂಟಿಗೆ ಹೋಗೋದು.
ಹ್ಞೂ
ಒಂದು ಆರು ತಿಂಗಳು ನೀನು ಯಾವ ಕೆಲಸನೂ ಮಾಡಬೇಡ, ಅಚ್ಚಡ ಉಣ್ಕೊಂಡು ತಿನ್ಕೊಂಡು ಆರಾಮಾಗಿರು.
ಅದೇನೆ, ಈಗ ನನಗೆ ಸಿಕ್ಸ್ ಮಂತ್ಸ್ ಆದಮೇಲೆ ನಾನು ಮತ್ತೆ ಡ್ಯೂಟಿಗೆ ಹೋಗ್ಬೇಕು. ಡ್ಯೂಟಿಗೆ ಹೋದ್ಮೇಲಂತೂ ಫುಲ್ಲು ಕೆಲಸ, ಆಗ ಒಂಥರ ಪ್ರೆಷರ್ ಇರುತ್ತೆ.
ಡ್ಯೂಟಿಗೆ ಹೋಗೋದು, ಮಕ್ಕಳು ನೋಡ್ಕೊಳ್ಳೋದು
ಆಮೇಲೆ ಇದ್ದಿದ್ದೆ ಅಂತ.
ಇದ್ದಿದ್ದೇನೆಯ ಕೆಲಸ, ಜಂಜಾಟ ಅನ್ನೋದು, ಮಕ್ಕಳು, ಮನೆ, ಸಂಸಾರ.
ಅಥರ್ವ ಪಾಪುಗೆ ಯಾಕೆ ಕಳಿಸ್ತಿದ್ಯಾ, ಆಟ ಆಡ್ಸು.
ಉಣ್ಕೊಂಡು ತಿನ್ಕೊಂಡು ನೆಮ್ಮದಿಲಿ ಬಾಣ್ತನ ಮಾಡಿಸ್ಕೊ.
ಫ್ರೆಂಡ್ಸ್, ಏನು ನಾನು ಈಗ ಅಂತ ಹೇಳ್ತಾ ಇಲ್ಲ, ನಮ್ಮಮ್ಮ ನಾನು ಓದ್ಕೋಬೇಕಾದ್ರೂ ಅಷ್ಟೇ, ಚಿಕ್ಕವಳಿದ್ದಾಗ್ಲೂ ಅಷ್ಟೇ, ಅವ್ರು ನನಗೆ ಅವಾಗಲೇ ಏನೂ ಮಾಡಿಸ್ತಾ ಇರಲಿಲ್ಲ.
ಕೆಲಸ ಮಾಡೋದಂತ ಇದೆಯಾ,
ಹಾಂ, ಬಟ್ ಈಗ ಏನಂತ ಅಂದರೆ ಅಮ್ಮ ಒಬ್ಬರೇ ಮಾಡ್ತಾ ಇರ್ತಾರಲ್ಲ, ಅವಾಗ ಸ್ವಲ್ಪ ಬೇಜಾರಾಗುತ್ತೆ.
ಕೆಲಸ ಮಾಡೋದಂತ ಇದ್ದೇ ಇರ್ತದೆ.
ಬಟ್ ಅಮ್ಮ ಒಬ್ಬರೇ ಮಾಡಬೇಕಾದ್ರೆ ನಮಗೂ ಎಲ್ಲೋ ಬೇಜಾರಾಗ್ತಾ ಇರುತ್ತೆ, ಅಯ್ಯೋ ಅವ್ರು ಒಬ್ಬರೇ ಎಲ್ಲ ಕೆಲಸ ಮಾಡಬೇಕಲ್ಲ, ಬಾಣಂತಿ ಮನೆ ಅಂತ ಅಂದರೆ ಗೊತ್ತಲ್ಲ, ಕೆಲಸ ಅಂತೂ ಇದ್ದಿದ್ದೆ ಅಲ್ವಮ್ಮ, ಮುಗಿಯಲ್ಲ.
ಹ್ಞೂ, ಈಗ ನಮ್ಮಮ್ಮ ನಮ್ಗೆ ಮಾಡ್ಲಾಗಿ ನಾವು ಇಷ್ಟು ಕೆಲಸ ಮಾಡೋಕ್ಕಾಯ್ತು.
ಹ್ಞೂ, ನಮಗೆಲ್ಲ ನಿಮ್ಮಷ್ಟು ಎನರ್ಜಿ ಇರಲ್ಲ ಬಿಡು ಈಗ ಅಲ್ವಾ?
ಹ್ಞೂ, ನಿಜ.
ನೀನು ಮಾಡೋಷ್ಟು ಕೆಲಸ ನಮ್ಮ ಕೈಲಿ ಮಾಡೋದಕ್ಕೆ ಆಗೋದೇ ಇಲ್ಲ. ಬಟ್ ಅಂದರೆ ಈ ಟೈಮಲ್ಲಿ ಸ್ವಲ್ಪ ರೆಸ್ಟ್ ಅವಶ್ಯಕತೆ ಇರುತ್ತೆ.
ರೆಸ್ಟ್ ಮಾಡಬೇಕು. ಅದು ದೊಡ್ಡ ಆಪ್ರೇಷನ್ ಮಾಡಿಸ್ಕೊಂಡು ಮಾಡೋಕ್ಕಾಗ್ತದ?
ಹ್ಞೂ,
ನಾವೆಲ್ಲ ನಾರ್ಮಲ್ ಡೆಲಿವರಿ ಆದ್ರೂ ನಾವು ಕೆಲಸ ನಮ್ಮಮ್ಮ ಏನು ಮಾಡಿಸ್ಕೊಡ್ತಿರ್ಲಿಲ್ಲ, ಮಾಡಬೇಡಿ ಅಂತ.
ಡೆಲಿವರಿ. ಹ್ಞೂ, ಬಟ್ ನಮ್ಗೆ ಏನು ಅನಿಸ್ತಾ ಇರುತ್ತೆ ಗೊತ್ತಾ, ಅಂದರೆ ಈಗ ಫುಲ್ ಮಲ್ಕೊಂಡಂಗೆ ಇರ್ತೀವಲ್ಲ ಯಾವಾಗಲೂ, ಆಗ ಏನಾದರೂ ಮಾಡಬೇಕು ಅನ್ಸುತ್ತೆ.
ಹ್ಞೂ,
ಆಮೇಲೆ ಮತ್ತೆ ಕೆಲಸ ಶುರು ಆಗುತ್ತಲ್ಲ, ಅವಾಗಪ್ಪ ಏನಾದರೂ ಬಿಟ್ಬಿಟ್ರೆ ಸಾಕಪ್ಪ, ಆರಾಮಾಗಿ ರೆಸ್ಟ್ ಮಾಡೋಣ ಅನ್ಸುತ್ತೆ.
ನಾವು ಎದ್ದು ಕೂತ್ಕೊಂಡ್ರು ಬೈಯೋರು, ಸೊಂಟ ನೋವು ಬರ್ತದೆ ಮುಂದೆ, ಮನೆ ಕಳಿ ಮನೆ ಕಳಿ ಅನ್ನೋರು.
ಹ್ಞೂ ಹ್ಞೂ
ಓಡಾಡಬೇಡಿ ಮನೆ ಕಳಿ, ಸೊಂಟ ನೋವು ಬರ್ತದೆ.
ಅಂತ.
ಹೌದು, ಅದು ಬ್ಯಾಕ್ ಪೇನ್ ಅಂತೂ ಬಂದೇ ಬರುತ್ತೆ. ನಾನು ಆದಷ್ಟು ಟ್ರೈ ಮಾಡ್ತೀನಿ, ಆದರೆ ಮಗು ಅವಾಗವಾಗ ಎದ್ದೇಳ್ತಾ ಇರುತ್ತೆ, ಫೀಡ್ ಮಾಡಿಸ್ಬೇಕು, ಒಂದು ಡೈಪರ್ ಚೇಂಜ್ ಮಾಡಬೇಕು, ಹಂಗಂತ ಅಂದ್ಬಿಟ್ಟು ಬೆಳಗ್ಗಿನ ಸಂಜೆ ತನಕನೂ ಮಲ್ಕೊಂಡೇ ಇರೋದಕ್ಕಾಗಲ್ಲ.
ಹ್ಞೂ, ಸೊಂಟ.
ಇವತ್ತು ಅಷ್ಟು ಅಲ್ವಾ, ಹಂಗಿರೋಕ್ಕೂ ಆಗಲ್ಲ, ಕಷ್ಟ ಅನಿಸುತ್ತೆ.
ಈಗಿನವ್ರು ನೀವೇನು ಅಷ್ಟು ಮಾಡಿಸ್ಕೊಳ್ಳಲ್ಲ ಬಿಡಿ, ಆಗಿನಂಗೆ ಎದ್ದು ನೀವು ಆಗಿನಷ್ಟು ಮನಿಕೊಳಕ್ಕಾಗಲ್ಲ ನೀವು.
ಅಷ್ಟೊಂದು ಯಾವಾಗಲೂ ಮಲಗ್ದಂಗೆ ಇರೋದಕ್ಕೆಲ್ಲ ಸ್ವಲ್ಪ ಕಷ್ಟ.
ಮನಿಕೊಳ
ನೀವೆಲ್ಲ ಯಾವಾಗಲೂ ಮಲ್ಕೊಂಡೇ ಇರ್ತಾ ಇದ್ರಾ?
ಮನಿ ಕಳ್ತಿದ್ದು ಯಾರ ಬಂದು ಮಾತಾಡ್ಸಿದ್ರು ಸುಮ್ಮ ಮನಿಕೊಂಡೇ ಮಾತಾಡೋವು, ಜಾಸ್ತಿ ಕೂರಿಸ್ಕೊಡ್ತಿರ್ಲಿಲ್ಲ ಆಗ.
ಯಪ್ಪ, ನಿದ್ರೆ ಏನಮ್ಮ ಬರ್ತೈತೆ ನಿಮಗೆ? ಹ್ಞೂ
ಸೊಂಟ ನೋವು ಬರ್ತದೆ ಮನಿ ಕಡೆ ಮನಿ ಕಡೆ ಏನವರು.
ಹೌದು, ಸೊಂಟ ನೋವು. ಅಂದ್ರೆ ಈಗ ನಾವೇನು ಹಂಗಂದ್ರೆ ಏನು ಅಮ್ಮ, ಹಂಗಂದ್ರೆ ಯಾವಾಗಲೂ ಒಂದು ರೂಮ್ ಒಳಗಡೆನೆ ಇರಬೇಕು, ಮಲ್ಕೊಂಡಂಗೆ ಇರಬೇಕು ಅಂದರೆ ಕಷ್ಟ ಅನ್ಸುತ್ತೆ.
ನಮ್ಮ ಅರ್ಧನೂ ಮನಿಕಳಲ್ಲ ನೀವು,
ಹ್ಞೂ ಆಗಲ್ಲ, ಕಷ್ಟ.
ಸೊಂಟ ನೋಯ್ತದೆ ಮನಿ ಕಳಿ ಏನವರು.
ಅದೇ ಆಮೇಲೆ ಬ್ಯಾಕ್ ಪೇನ್ ಬರುತ್ತೆ ಅಂತ ಅಂದ್ಬಿಟ್ಟು. ಬಟ್ ನಾನು ಎಷ್ಟು ರೆಸ್ಟ್ ಮಾಡ್ತೀನಿ, ಏನಕ್ಕೆ ಅಂದರೆ ಅದು ಅನುಭವ ಆಗ್ಬಿಟ್ಟಿದೆ, ರೆಸ್ಟ್ ಮಾಡಲಿಲ್ಲ ಅಂತ ಅಂದರೆ.
ಬಾಣ್ತದ ಮೇಲೆ ಹಿರಿಯವರು ಹೆಂಗಾದ್ರೂ ಹೇಳಿದ್ಮೇಲೆ ಅವ್ರು ಕಾಣ್ದೆ ಹೇಳವ್ರ.
ಹ್ಞೂ
ಬಾಣ್ತಿಲಿ ಕೂತುಣ್ಬೇಕಂತೆ, ಬಸ್ರಿಲಿ ಗೇದುಣ್ಬೇಕಂತೆ,
ಹ್ಞೂ ಅದು ಡೈಲಾಗ್.
ಬಸ್ರಿ ಕೆಲಸ ಮಾಡಿ ಏನವರು.
ಈಗ ಆಲ್ಮೋಸ್ಟ್ ರೆಡಿ ಆಗ್ತಾಯಿದೆ. ಕುಕ್ಕರ್ ಮುಚ್ಚಳ ಮುಚ್ಚದೇನೆ ಎಲ್ಲರೂ ವೇಟಿಂಗು. ಶಿವು ಕೂಡ ಡ್ಯೂಟಿಯಿಂದ ಬಂದ. ನವೀನ್, ಶಿವು, ನಾನು, ಅಥರ್ವ, ಅಮ್ಮ ಇಷ್ಟು ಜನ ಬಿಸಿ ಬಿಸಿಯಾಗಿರುವಂಥ ಚಿಕನ್ ಬಿರಿಯಾನಿನ ತಿನ್ನಬೇಕು. ತುಂಬ ಇಷ್ಟಪಡ್ತಾರೆ ಎಲ್ರೂ. ನವೀನ್ಗೂ ಕೂಡ ಸಿಕ್ಕಾಪಟ್ಟೆ ಇಷ್ಟ ಬಿರಿಯಾನಿ ಅಂತ ಅಂದರೆ. ಅವ್ರಿಗಂತೂ ನಾನ್ ವೆಜ್ ಅಂದ್ರೇ ತುಂಬ ಇಷ್ಟ. ವೆಜ್ ಮಾಡಿದ್ದಿನ ಅವ್ರಿಗಿಷ್ಟನೇ ಆಗ್ತಿರಲ್ಲ, ಅಯ್ಯೋ ವೆಜ್ಜಾ ಅಂತಿರ್ತಾರೆ. ಅದೇ ನಾನ್ ವೆಜ್ ಡೈಲಿ ಕೊಟ್ಟರು ನವೀನ್ ಇಷ್ಟಪಟ್ಟು ತಿಂತಾರೆ. ಅಂದರೆ ತುಂಬ ಜಾಸ್ತಿ ಜಾಸ್ತಿ ತಿನ್ನೋದು ಆ ಥರ ಎಲ್ಲ ತಿನ್ನೋದು ಸ್ವಲ್ಪನೇ ಆದರೂ ಅವ್ರಿಗೆ ನಾನ್ ವೆಜ್ ಇರಬೇಕು, ಅಷ್ಟೊಂದು ಲೈಕ್ ಮಾಡ್ತಾರೆ ನಾನ್ ವೆಜ್ನ. ಅದರಲ್ಲೂ ಬಿರಿಯಾನಿ ಅಂತಂದರೆ ತುಂಬ ಇಷ್ಟ. ಅದು ಹೆಂಗಿದ್ರೋ ಗೊತ್ತಿಲ್ಲ, ಶಿರಡಿಗೆ ಹೋಗೋವರೆಗೂ ಚಿಕನ್ ಬಿರಿಯಾನಿ ತಿನ್ನಲ್ಲ ಅಂತ ಸುಮಾರು ವರ್ಷಾನುಗಟ್ಲೆ ತಿಂದೇ ಇರಲಿಲ್ಲ ಚಿಕನ್ ಬಿರಿಯಾನಿನ. ಬಟ್ ಆಗಂತೂ ತುಂಬ ಮಿಸ್ ಮಾಡ್ಕೋತಾಯಿದ್ರು. ಬಟ್ ಶಿರಡಿಗೆ ಹೋಗಿ ಬಂದಾದಮೇಲೆ ಚಿಕನ್ ಬಿರಿಯಾನಿ ತಿಂತಾಯಿದ್ದಾರೆ. ಅದನ್ನು ಎಷ್ಟು ಕಷ್ಟ ಆಗ್ತಿತ್ತೇನೋ ಅವ್ರಿಗೆ ಆಗ ತಿಂದೆ ಅಂತ ನನಗನ್ಸ್ತಿರುತ್ತೆ.
ಅಲ್ಲ ಅಥರ್ವ, ಯಾರ್ ಚಡ್ಡಿ ಹಾಕತ್ತಿದ್ಯಾ ನೀನು? ಆ ಯಾರ್ದದು? ಹಾಕೊಳ್ಳೋದು ಹಾಕೋ ಅಂದ್ರೆ ಏನ್ ಮಾಡ್ತಿದ್ಯೋ? ಆ ಏನ್ ಮಾಡ್ತಿದ್ಯಾ? ಏನಿಂದ ಅವತಾರ? ಚಡ್ಡಿ ಡ್ಯಾನ್ಸ್, ಚಡ್ಡಿ ಡ್ಯಾನ್ಸ್, ಡ್ಯಾನ್ಸ್.
ಫುಲ್ ಡ್ರೈ ಇದೆ ಅಂತಾನೆ ಒಳಗಡೆ.
ಅಪ್ಪ, ಅದ್ ಕೆಳಗಡೆ ಎಲ್ಲ ಫುಲ್ ಇದ್ ಮಾಡ್ಬಿಡ್ಬೇಡ ನವೀನ್ ಆಮೇಲೆ.
ಇಲ್ಲ, ಫುಲ್ ಕೆಳಗಡೆ ಎಲ್ಲ ಈಗಲೇ ಸ್ವಲ್ಪ ಹಂಗೆ ತಗೊಬರ್ತಾ ಇದ್ದೀನಿ ಮೇಲ್ಮೇಲೆ.
ಹ್ಮ್
Hi Aryan.
ಆರ್ಯನ್
ಓ ಮೈ ಗಾಡ್,
ಆರ್ಯನ್
ನೀರು ಜಾಸ್ತಿ ಆಯ್ತಾ ಅನ್ನಕ್ಕೆ?
ಆರ್ಯನ್ Hello
Look at that.
lungi dance ಮಾಡ್ತಾವನ ಅವನು, ಚಡ್ಡಿ ಡ್ಯಾನ್ಸ್ ನಿಂದು.
Look at that.
Lungi dance, lungi dance, lungi dance, lungi dance.
ಏನು ಬರಲ್ಲ.
ಏ ತರ್ಲೆ ಬಾ ಊಟ ಮಾಡೋಣ.
ಆರ್ಯನ್
ಏನು ಅನ್ನಕ್ಕಿಂತ ಬರೀ ಪೀಸ್ಗಳೇ ಕಾಣ್ತಾ ಇದೆ.
ಓ ಇದ್ಯಾಕ್ಲ
ಹಾಂ,
Iron, iron,
ಏಯ್ ಬೈಲಿ
iron, iron. Chicken iron.
ಪೀಸ್ಗಳು ಜಾಸ್ತಿ ನೋಡಿ.
ಚಡ್ಡಿ ಎಲ್ಲಿ ಆರ್ಯನ್?
ಚಡ್ಡಿ ನೋಡಿ ಆರ್ಯ, ಬಾ ಊಟ ಮಾಡೋಣ.
ಯಾವ ಒನ್ ಮಂತು ಪಲಾವು ಹಿಂಗಿರಲ್ಲ.
ಓನಮ್ಮ.
ಇದು ಯಾಕೆ ನಂಗೆ ಚಡ್ಡಿ ಹಾಕೊಂಡಿದ್ಯಾ ಪಪ್ಪು? ಫ್ರೆಂಡ್ಸ್ ಬನ್ನಿ, ಚಿಕನ್ ಬಿರಿಯಾನಿ ತಿನ್ನೋಣ.
ಚಿಕನ್ ಬಿರಿಯಾನಿ ತಿನ್ನೋಣ. ಚಿಕನ್ ಬಿರಿಯಾನಿ ತಿನ್ನೋಣ.
ತಪ್ಪು ಮಾಡ್ಬಿಟ್ಟೆ ನಾನು, ತಪ್ಪು ಮಾಡ್ಬಿಟ್ಟೆ.
ಸೊ ಹೀಗೆ ಎಲ್ಲರೂ ಮಾತಾಡಿಕೊಂಡು ಬಿಸಿ ಬಿಸಿಯಾಗಿರುವಂಥ ಬಿರಿಯಾನಿನ ತಿಂತಾಯಿದ್ವಿ. ನಮ್ಮ ಅಥರ್ವ ನೋಡಿ ಆ ಚಡ್ಡಿ ಬಿಚ್ತಾ ಇಲ್ಲ ಅವನು, ಫುಲ್ ತರಲೆ ಆಗ್ಬಿಟ್ಟು ಅವನು ಎಷ್ಟರ ಮಟ್ಟಿಗೆ ಅಂತ ಅಂದರೆ, ಮುಂಚೆ ಅವನು ಎಷ್ಟು ಇನ್ನೋಸೆಂಟು, ಅವನಿಗೆ ಸ್ಪೀಚ್ ಡಿಲೇ ಆಯಿತು ಅಂತ ಹೇಳ್ತಿದ್ನಲ್ಲ, ಅವಾಗೆಲ್ಲ ಎಷ್ಟು ಇನ್ನೋಸೆಂಟಾಗಿ ಇರ್ತಿದ್ದ ಅಂದರೆ ಈಗ ನಾನ್ ಸ್ಟಾಪ್ ಮಾತು, ಬಾಯಿನ ಅವನು ಕ್ಲೋಸ್ ಮಾಡಿದ್ದೇ ಇಲ್ಲ. ನಂಗೆ ಒಂದೊಂದ್ಸಲ ತಲೆ ನೋವ್ತಿರುತ್ತೆ, ಅಥರ್ವ ಬಾಯಿ ಮುಚ್ಚು ಅಂತ ಅಂದರೂ ಬಾಯಿ ಮುಚ್ಚಲ್ಲ. ಅದ್ರ ಜೊತೆಗೆ ಈ ಥರ ತರಲೆಗಳು ಬೇರೆ. ತರಲೆ ಕೆಲಸ ಎಷ್ಟು ಮಾಡ್ತಾನೆ ಅಂದರೆ, ಮಗು ತೊಟ್ಲಲ್ಲಿ ಮಲಗಿದ್ರೆ ಹೋಗ್ಬಿಟ್ಟು ಎಬ್ಸೋದು, ಎಷ್ಟು ತರಲೆ ಅಂದರೆ ಹಿಂಗೆ ಮಾತಾಡ್ಕೊಂಡು ನಗಾಡ್ಕೊಂಡು ಊಟ ಮಾಡ್ತಾಯಿದ್ವಿ. ನಮ್ಮಮ್ಮ, ಅಮ್ಮ ನೀವು ಬಂದು ಕೂತ್ಕೊಳ್ಳಿ ಅಂತಂದರೆ, ಇಲ್ಲ ಪಾಪು ಎದ್ಬಿಟ್ರೆ ಅಂತ ಅಂದ್ಬಿಟ್ಟು ಅವರು ಆಮೇಲೆ ಮಾಡ್ತೀನಿ ಅಂದರು.
Atharva good night.
Good night.
Good night.
ನಾನು ನಾನು ಬರಲಾ?
Bye. ನೀನು ಬೇಡ,
ತಮ್ಮ ಪಪ್ಪು,
ನೀನು ಬೇಡ.
ತಮ್ಮ ಪಪ್ಪು
ಬೇಡ ತಮ್ಮ ಪಪ್ಪು.
ಏನಂತೆ?
ನೀನು ಹೋಯ್ತೀನಿ.
ತಮ್ಮ ಪಾಪನು ಬೇಡ, ನೀನು ಬೇಡ ಅಂತವನೆ.
ಹಾಂ, ನನ್ನ ಮನೆಗೆ ನನಗೆ ಬರಬೇಡ ಅಂತಾನೆ ನೋಡಿ ಇವನು.
ಈಗ ಯಾರ್ಯಾರು ಹೋಗೋಣ?
ನಾನು
ಯಾರ್ಯಾರು ಹೋಗೋಣ? ಮಮ್ಮಿ, ನಾನು, ನೀನಾ?
ಮಮ್ಮಿ ನಿನ್ ಬೇಡ. ಬಾ ತಟ್ಟಿ.
ನಾನು ಬರಲ್ಲ, ನಂಗೆ ಮಮ್ಮಿ ಬೇಕು.
ಎಂಥವನು ನೋಡಿ ಇವನು.
ನಂಗೆ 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 ಮಮ್ಮಿ ಬೇಕು. ಹೋಗು ಹೋಗು. ಮನೆ ಕೀ ಕೊಟ್ಟಿದ್ದೀನಿ, ಬುಲೆಟ್ ಕೊಟ್ಟಿದ್ದೀನಿ, ಕರ್ ತಗೊಂಡು ಹೋಗು.
ಬಾ ಬಾ
ಬನ್ನಿ.
ಬನ್ನಿ ಬನ್ನಿ.
Okay, good night Atharva, love you mummy ಏನು.
ಓ ನಾಯಿ ಐತಿಲ್ಲ ಬಂದ.
ಅಯ್ಯಪ್ಪೋ,
ಮಮ್ಮಿ ಮಮ್ಮಿ ಮಮ್ಮಿಗೆ ಮಮ್ಮಿಗೆ ಇದು ಮಾಡಪ್ಪ, ನಮಸ್ಕಾರ ಮಾಡ್ಬಾ ಮಮ್ಮಿಗೆ. ಹೋಗು,
ನಮಸ್ಕಾರ ಮಮ್ಮಿ.
ಏ ಬೇಡ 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 ಎದೇಳು ಬೈ ಅನ್ನೋದೆಲ್ಲ.
ಕಾಲು ಕಾಲು ನಮಸ್ಕಾರ ಮಾಡು.
ಅಯ್ಯೋ ಅಟ್ ಬಿದ್ಬಿಡ್ತಾನೆ. ಅಲ್ಲ ಬರಬೇಡ ಅಂದ್ಬಿಟ್ಟು ಬಂದು ನಮಸ್ಕಾರ ಏನು ಮಾಡೋದು ಬೇಕಾಗಿಲ್ಲ ನೀನು.
ಅಯ್ಯಪ್ಪ, ಚಿನ್ನ ಇದು ಮಮ್ಮಿ ಇಷ್ಟ ನನಗೆ.
ಹ್ಮ್ ಇಷ್ಟ ಇಲ್ಲ ಮಮ್ಮಿ.
ಅಯ್ಯೋ ಬಂದ್ರೆ ಹೋಗು, ಬೇಡ ಬರ್ಬೇಡ ನೀನು ನಮ್ಮ ಅಮ್ಮನ ಮನೆಗೆ ಬರ್ಬೇಡ.
ಡ್ಯಾಡಿ ಇಷ್ಟ, ಡ್ಯಾಡಿ ಇಷ್ಟನಾ ಮಮ್ಮಿ ಇಷ್ಟನಾ?
ಡ್ಯಾಡಿ ಇಷ್ಟ.
ಹೌದಾ?
ಹ್ಮ್
ತಮ್ಮ ಪಪ್ಪ ಇಷ್ಟನಾ ಮಮ್ಮಿ ಇಷ್ಟನಾ?
ತಮ್ಮ ಪಪ್ಪು.
ಮಮ್ಮಿ
ಮಮ್ಮಿ ಇಷ್ಟ ಇಲ್ಲ.
ಎಲ್ಲ ಮುಖ ತೋರ್ಸು ಬಾ, ನಿನಗೆ ನಾಳೆ ಊಟ ಮಾಡಿಸು, ಮಮ್ಮಿ ಹತ್ರ ಊಟ ಮಾಡಿಸ್ಕೊತೀನಿ ಅಂತ ಬಾ, ನಿನಗೆ ಮಾಡ್ತೀನಿ
ಡ್ಯಾಡಿ ಊಟ ಊಟ ಮಾಡಬೇಕು.
ಡ್ಯಾಡಿ ಜೊತೆ ಮಾಡಿಸ್ಕೊ.
ನೋಡೋದ ನಾಳೆಯಿಂದ, ಆಯ್ತಾ?
ಹ್ಮ್
ಗೆಟ್ ಲಾಸ್ಟ್,
ನಮ್ಮ ಡ್ಯಾಡಿ ಅವರು, ನಮ್ಮ ಡ್ಯಾಡಿ ಇದ್ದಾರೇನು?
ಗೆಟ್ ಔಟ್.
ನಮ್ಮ ಡ್ಯಾಡಿ ಇದ್ದಾರೇನು? ಇದು ನಮ್ಮ ಅಜ್ಜಿ ಮನೇನು?
ನಮ್ಮ ಆಚೆ ಮನೆ ಇಷ್ಟ ಇಲ್ಲ.
ಇಷ್ಟೇ ಅಲ್ವಾ? ಹೋಗು, ಯಾಕೆ ಬತ್ತೀಯಾ ಯಾಕೆ ಬತ್ತೀಯಾ ನಮ್ಮ ಅಮ್ಮನ ಮನೆಗೆ?
ಬರ್ತೀನಿ ನೀನು.
ಬರ್ತೀನಿ.
ಇದು ನಮ್ಮ ಅಜ್ಜಿ ಮನೆ.
ನಮ್ಮ ನಮ್ಮ ಆಚೆ ಮನೆ ಇಷ್ಟ ಇಲ್ಲ.
ಅವನಿಗೆ ಅವ್ರ ಮನೆ ಅವ್ರ ಅಪ್ಪ ಅಷ್ಟೇ.
ಇದು ಪಾಪು, ಇದು ಅಜ್ಜಿ ಮನೆನಾ ಶಿವಮಮ್ಮ ಮನೆನಾ?
ಶಿವಮ್ಮ ಮನೆ ಇಷ್ಟ ಇಲ್ಲ.
ಹ್ಮ್
ಹೇ ಹೇ.
ಮಗನೇ ಹುಟ್ಟಿ ಬೆಳೆದಿದ್ದೆಲ್ಲ ಇಲ್ಲೇ ನೀನು.
ಅವನಿಗೆ ಹೆಂಗೆ ಗೊತ್ತಾ, ಆರ್ಯನ್ ಹುಟ್ಟಿದಾಗ್ಲಿಂದ ಅವನು ಅವನಿಗೆ ಕೋಪ, ನಾನು ಬರೀ ಅವನ್ನೇ ನೋಡ್ಕೋತೀನಲ್ಲ
ಹಾ ಹ್ಞೂ, ಅದಕ್ಕೆ ನೀನು ಇಷ್ಟ ಇಲ್ಲ
ಅಲ್ವಾ? ಹ್ಞೂ ಮಮ್ಮಿ ಏನು
Oh mummy, oh mummy, oh mummy.
ಮೂರು ಮೂರು ಸಲ ಹೇಳು. ಆಯಿತು, ಬಾಯ್, ಗುಡ್ ನೈಟ್.
Bye.
ಗೊತ್ತಾಯ್ತು.
Good night. ವಾ ಎಮ್ಮೆ ತಲುಪದಾನ.
ಏನಂತೆ?
ಏನಮ್ಮ
ಎಮ್ಮೆ ತಲುಪದಾನ.
ಹೆಲ್ಮೆಟ್ ತೊಗೊಂಡು ಹೋಗೋಣ ಅಂತನಾ?
ಆ.
ಹೆಲ್ಮೆಟ್.
ಈಗ ಅಪ್ಪ ಮಗ ಇಬ್ಬರೂ ಮನೆಗೆ ಹೋಗ್ತಾ ಇದ್ದಾರೆ. ನೋಡಿ ಎಷ್ಟು ತರಲೆ ಆಗಿದ್ದಾನೆ, ನನಗೆ ಬೇಡ ಅವರಪ್ಪ ಇದ್ದರೆ ಸಾಕು ಅನ್ನಂಗೆ ಆಗ್ಬಿಟ್ಟಿದೆ. ಅಂದರೆ ಈಗ ಮೆಂಟಲಿ ಅವ್ನು ಹೆಂಗೆ ಪ್ರಿಪೇರ್ ಆಗಿಬಿಟ್ಟವನೆ ಅಂತಂದರೆ, ಮಮ್ಮಿ ಯಾವಾಗಲೂ ತಮ್ಮ ಪಪ್ಪನ ನೋಡ್ಕೋತಾರೆ. ಸೊ ಅವ್ರ ಪಪ್ಪ ಹೊರಗಡೆ ಕರ್ಕೊಂಡು ಹೋಗೋದು, ರಾತ್ರಿ ಅವ್ರ ಜೊತೆ ಮಲ್ಸ್ಕೊಳ್ಳೋದು ಅದೆಲ್ಲ ಮಾಡ್ತಾರಲ್ವ, ಹಾಗಾಗಿ ಅವ್ರ ಅಪ್ಪನ ಇಟ್ಕೊಬಿಟ್ಟವನೆ. ರಾತ್ರಿ ಆಯಿತು ಅಂತಾನೆ ನಡೀರಿ ನಮ್ಮ ಹೊಸ ಮನೆಗೆ ಹೋಗೋಣ, ನನಗೆ ಅಜ್ಜಿ ಮನೆ ಇಷ್ಟ ಇಲ್ಲ, ಮಾಮ ಮನೆ ಇಷ್ಟ ಇಲ್ಲ, ಯಾರು ಬೇಡ ಪಪ್ಪ, ನಾವಿಬ್ಬರು ಹೋಗೋಣ ಅಂತ ಅಂದ್ಕೊಂಡು ಹೋಗ್ತಾ ಇರ್ತಾನೆ. ಅಷ್ಟು ತರಲೆ ಆಗಿದ್ದಾನೆ. ಕೂತ್ಕೋಬೇಕಾದ್ರೂ ಹಿಂದೆ ತಿರುಗಿ ಕೂತ್ಕೊಳ್ಳೋದು, ತುಂಟ ಅಂದರೆ ತುಂಟ. ನನಗೆ ಅನಿಸ್ತಾ ಇರುತ್ತೆ ಗಂಡು ಮಕ್ಕಳು ಎಷ್ಟು ತರಲೆ ಮಾಡ್ತಾರಲ್ವ, ಹೆಣ್ಮಕ್ಳು ಎಷ್ಟು ಸೈಲೆಂಟಾಗಿರ್ತಾರೆ, ಹೇಳಿದ ಮಾತೆಲ್ಲ ಕೇಳ್ತಾರೆ. ಬಟ್ ಇವರು ಇವನು ತುಂಬ ಸೈಲೆಂಟಾಗಿ ಇರ್ತಾ ಇದ್ದ, ಬಟ್ ಈಗ ತುಂಬ ತರಲೆ ಆಗೋದು ಕಲ್ತ್ಕೊಬಿಟ್ಟಿದ್ದಾನೆ ಅವನು. ಸೊ ಅವರಿಬ್ಬರು ಹೊರಟ್ರು ಮನೆಗೆ.
ಫ್ರೆಂಡ್ಸ್, ಅಥರ್ವ ಮತ್ತು ನವೀನ್ ಹೋದರು ಮಲ್ಕೊಳ್ಳಿಕ್ಕೆ. ಈಗ ನನ್ನ ಮಗ ಮಲ್ಗೋದು ಸ್ವಲ್ಪ ಲೇಟೇನೆ. ಆಲ್ಮೋಸ್ಟ್ ಮುಂಚೆ ಯಾವ ಥರ ಅಂತ ಅಂದರೆ ಹೇಳ್ತಿದ್ನಲ್ಲ, ನಿದ್ರೆ ಕೊಡ್ತಾ ಇರಲಿಲ್ಲ, ರಾತ್ರಿ ಎಲ್ಲ ಎಚ್ಚರ ಇರ್ತಾ ಇದ್ದ ಅಂತ ಅಂದ್ಬಿಟ್ಟು ಒಂದೂವರೆ ಕಡಿಮೆ ಮಲಗ್ತಾನೆ ಇರಲಿಲ್ಲ. ಇವಾಗ ಒಂದು ಲೆವೆನ್ ಲೆವೆನ್ ತರ್ಟಿ ಅಷ್ಟರಲ್ಲೆಲ್ಲ ಮಲ್ಕೊಂಡ್ಬಿಡ್ತಾನೆ. ಸೊ ಈಗ ಆಲ್ಮೋಸ್ಟ್ ಒಂದು ಟೆನ್ ಫಾರ್ಟಿ ಫೈವ್ ಆ ಥರ ಆಗಿದೆ. ಟೆನ್ ಫಾರ್ಟಿ ಫೈವ್ ಆಗಿದೆ. ಮಲ್ಗೋಷ್ಟ್ರಲ್ಲಿ ಇನ್ನೊಂದು ಅರ್ಧ ಮುಕ್ಕಾಲು ಗಂಟೆ ಬೇಕು. ಅಷ್ಟರಲ್ಲಿ ಈಗ ನಮ್ಮಮ್ಮ ಹಾಲು ಕಾಯಿಸ್ಕೊಟ್ರು, ಹಾಲು ಕುಡಿಯೋಣ ಅಂತ ಕುಡಿತಾ ಇದ್ದೀನಿ. ನಮ್ಮಮ್ಮ ಬೆಳಿಗ್ಗೆ ಏನಮ್ಮ ತಿಂಡಿ?
ಬೆಂಡೆಕಾಯಿ ಗೊಜ್ಜು.
ಸೊ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ರೆಡಿ ಮಾಡಬೇಕಲ್ಲ, ಅದಕ್ಕೆ ದೋಸೆಗೇನೋ ಹಾಕಿದಾರಂತೆ, ಜೊತೆಗೆ ಬೆಂಡೆಕಾಯಿ ಗೊಜ್ಜು ಮಾಡೋಣ ಅಂತ. ಅದಕ್ಕೆ ಬೆಂಡೆಕಾಯಿ ಎಲ್ಲ ಈಗಲೇ ಹೆಚ್ಚಿಟ್ಕೊಬಿಟ್ರೆ ಬೆಳಿಗ್ಗೆ ಹೊತ್ತು ಹೇಳೋದು ಲೇಟೇ ಆಗಿಬಿಡುತ್ತೆ. ಅಮ್ಮ ಅಮ್ಮ ಒಂದೊಂದ್ಸಲ ಏಳು ಗಂಟೆ ಏಳುವರೆ ಅಂದರೆ ಶಿವು ಏಯ್ಟ್ ತರ್ಟಿಗೆಲ್ಲ ಹೊರಟ್ಬಿಡ್ತಾನೆ, ಏಯ್ಟ್ ತರ್ಟಿ ಏಯ್ಟ್ ಫಾರ್ಟಿ ಫೈವ್ಗೆಲ್ಲ. ಅಷ್ಟರಲ್ಲಿ ಬ್ರೇಕ್ಫಾಸ್ಟ್ ಮಾಡಬೇಕು, ಮತ್ತು ಅಥರ್ವನ್ಗೂ ಸ್ಕೂಲ್ಗೆ ಲಂಚ್ ಬಾಕ್ಸ್ಗೆಲ್ಲ ಹಾಕ್ಬೇಕಲ್ವ. ಹಾಗಾಗಿ ರಾತ್ರಿನೇ ಈಗ ಹೆಂಗಿದ್ರು ಮಗು ಎಚ್ಚರ ಆಗಿರುತ್ತಲ್ಲ, ಇನ್ನೂ ಅರ್ಧ ಗಂಟೆ ಇನ್ನೊಂದು ಇನ್ನೊಂದು ಅರ್ಧ ಗಂಟೆನಾದ್ರೂ ಅವ್ನು ಎಚ್ಚರ ಇರ್ತಾನೆ. ಅಷ್ಟರಲ್ಲಿ ನಾನು ಹೆಚ್ಚಿಟ್ಬಿಡ್ತೀನಿ ಬೆಂಡೆಕಾಯಿನ ಅಂತ ಹೆಚ್ಚಿಡ್ತಿದ್ದಾರೆ. ನಿನ್ನೆ ನನಗೆ ಬ್ಲಾಗಲ್ಲಿ ಒಬ್ಬರು ಕೇಳಿದರು, ರಮ್ಯಾ ಪ್ಲೀಸ್ ಇದಕ್ಕೆ ಆನ್ಸರ್ ಮಾಡಿ ಅಂತ ಅಂದ್ಬಿಟ್ಟು. ಸಿ ಸೆಕ್ಷನ್ ಮಾಡಿಸ್ಕೊಳ್ಳೋದ್ರ ಜೊತೆಗೆ ಈ ಫ್ಯಾಮಿಲಿ ಪ್ಲ್ಯಾನಿಂಗ್ ಆಪ್ರೇಷನ್ ಏನಾಗುತ್ತೆ, ಟೊಬ್ಯಾಕ್ಟೊಮಿಯಾ ಮಾಡಿಸ್ಕೊಳ್ಳೋದ್ರಿಂದ ಜಾಸ್ತಿ ಪೇನ್ ಇರುತ್ತಾ ಅಂತ ಅಂದ್ಬಿಟ್ಟು. ಸೊ ಏನಂತ ಅಂದರೆ, ನಮಗೆ ಮಗು ತೆಗಿ ತೆಗಿಲಿಕ್ಕೆ ಏನು ಆಪ್ರೇಷನ್ ಮಾಡಿರ್ತಾರಲ್ವ, ಸೊ ಅಲ್ಲೇ ಅದೊಂದು ಆಪ್ರೇಷನ್ನು, ಏನು ಫ್ಯಾಮಿಲಿ ಪ್ಲ್ಯಾನಿಂಗ್ ಆಪ್ರೇಷನ್ನು. ಸೊ ನನಗೆ ಈಗ ಫಸ್ಟು ಬೇಬಿಯಲ್ಲಿ ಸಿ ಸೆಕ್ಷನ್ ಮಾಡಿದ್ದಾರೆ, ಮತ್ತು ಈಗ ವಿತ್ ಫ್ಯಾಮಿಲಿ ಪ್ಲ್ಯಾನಿಂಗ್ ಆಪ್ರೇಷನ್ ಮಾಡಿದ್ದಾರೆ. ಸೊ ಅದು ಪೇನ್ ಆಗ್ತಾ ಇದೆ ಅಂತ ನಂಗೆ ಯಾವತ್ತೂ ಅನಿಸಿಲ್ಲ. ನಂಗೆ ಲಾಸ್ಟ್ ಟೈಮ್ ಯಾವ ಥರ ನನಗೆ ಫಸ್ಟ್ ಬೇಬಿಯಲ್ಲಿ ಹೇಗೆ ಆಪ್ರೇಷನ್ ಮಾಡಿದಾಗ ಹೇಗೆ ನಾನು ಕ್ಯೂರ್ ಆದ್ನೋ ಅದೇ ಥರ ನಾನು ಇವಾಗಲೂ ಕೂಡ ಇರೋದು. ನನಗೇನು ಅದನ್ನು ಅದು ಫ್ಯಾಮಿಲಿ ಪ್ಲ್ಯಾನಿಂಗ್ ಮಾಡಿರೋದು ನೋವ್ತಿದೆ, ಅದು ನೋವ್ತಿಲ್ಲ, ಆ ಥರ ಎಲ್ಲ ನನಗೇನು ಅನಿಸಲ್ಲ. ಅದನ್ನು ಆಪ್ರೇಷನ್ನು ಒಂದು ಆಲ್ಮೋಸ್ಟ್ ಒಂದು ಫಿಫ್ ಮಿನಿಮಮ್ ಫಿಫ್ಟೀನ್ ಡೇಸ್ ನಮಗೆ ಸ್ವಲ್ಪ ಅದು ಪೇಯ್ನ್ ಇದ್ದೇ ಇರುತ್ತೆ. ಹೋಗ್ತಾ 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 ಹಾಗೆ ಹಾಗೆ ರಿಕವರ್ ಆಗುತ್ತೆ. ಮಧ್ಯದಲ್ಲಿ ಕೆಲವು ಸಲ ಒಂದು ಸಣ್ಣ ಪುಟ್ಟದಾಗಿ ಪೇಯ್ನ್ ಬರುತ್ತೆ, ಚುಚ್ಚುದಂಗೆ ಆಗುತ್ತೆ. ಸೊ ಅದು ಬಿಟ್ಟರೆ ಫ್ಯಾಮಿಲಿ ಪ್ಲ್ಯಾನಿಂಗ್ ಆಪ್ರೇಷನ್ನ ಮಾಡಿಸ್ಕೊಳ್ಳೋದ್ರಿಂದ ಜಾಸ್ತಿ ಪೇಯ್ನ್ ಇರುತ್ತೆ ಅಂತ ನನಗೆ ಅನಿಸಿಲ್ಲ. ನನಗೆ ನಾರ್ಮಲಾಗಿ ಫಸ್ಟ್ ಸಿ ಸೆಕ್ಷನಲ್ಲಿ ಯಾವ ಥರ ಇತ್ತು ಅದೇ ಥರನೇ ಆರಾಮಾಗೇ ಇದ್ದೀನಿ. ಸೊ ಅದು ಮಾಡಿಸ್ಕೊಂಡಿರೋದ್ರಿಂದ ಈ ಸಲ ಜಾಸ್ತಿ ಎಕ್ಸ್ಟ್ರಾ ಪೇಯ್ನ್ ಇದೆ ಅನ್ನೋದೆಲ್ಲ ಏನಿಲ್ಲ. ಇದ್ರ ಬಗ್ಗೆ ಹೇಳಿ ಅಂತ ಅಂದ್ಬಿಟ್ಟು ಪ್ಲೀಸ್ ಹೇಳಿ ಅಂತ ಒಬ್ಬರು ರಿಕ್ವೆಸ್ಟ್ ಮಾಡಿದರು. ಸೊ ನನಗಾಗಿರುವಂಥ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡಿದೆ. ಸೊ ನಂಗೆ ಅದ್ರದ್ದು ಏನು ಫ್ಯಾಮಿಲಿ ಪ್ಲ್ಯಾನಿಂಗ್ ಆಪ್ರೇಷನ್ ಮಾಡಿರೋದು ನೋವುತ್ತಿದೆ ಅಂತ ಸೆಪ್ರೇಟಾಗಿ ಅನಿಸೋದು ಆ ಥರ ಏನೂ ಅನಿಸಿಲ್ಲ. ಅದು ಒಟ್ಟಿಗೆ ಅಲ್ಲೇ ಮಾಡಿದ್ದಾರೆ ಅಲ್ವಾ, ಹೇಗಾಗ್ತಾಯಿತ್ತು ಅಷ್ಟೇ. ಅದು ಬಿಟ್ಟು ಅದು ಬೇರೆ ನೋವುತ್ತಿದೆ ಅಂತೆಲ್ಲ ಏನೂ ಅನ್ನಿಸ್ತಿಲ್ಲ. ಕೆಲವ್ರಿಗೆ ಅದು ಭಯ ಇರುತ್ತೆ, ಸೊ ಅದು ಜಾಸ್ತಿ ನೋವಿರುತ್ತೆ ನಾವು ಒಟ್ಟಿಗೆ ಮಾಡಿಸ್ಕೊಂಡ್ರೆ ಏನು ಅಂತ ಅಂದ್ಬಿಟ್ಟು. ಹಾಗಾಗಿ ಅವ್ರು ಕೇಳಿದರು. ಇವನು ಮಲ್ಗೋದು ಇನ್ನೂ ಒಂದು ಸ್ವಲ್ಪ ಹೊತ್ತು ಆಟ ಆಡ್ತಾ ಇದ್ದಾನೆ. ಮುಂಚೆ ಯಾವ ಥರ ಅಂದರೆ ಕೆಳಗಡೆ ಮಲಗಿಸಿದ್ರೆ ಅಳೋನು, ಅವಾಗ ನಮ್ಗೆ ನೋಡ್ಕೊಳಕ್ಕೂ ಕಷ್ಟ ಆಗ್ತದೆ, ತೊಡೆ ಮೇಲೆ ಹಾಕ್ಕೊಂಡಿರ್ಬೇಕಿತ್ತಲ್ಲ. ಆಮೇಲೆ ಈಗ ಮಲಗ್ತಿದ್ದಾನ ಸಿಸ್ ಅಂತ ಕಮೆಂಟ್ ಮಾಡಿದರು. ಹ್ಞೂ ಈಗ ದಿನ ಕಳೆದ ಹಾಗೆ ಅವ್ನು ಬೆಟರ್ ಅನ್ನಿಸ್ತಾ ಇದೆ ನನಗೆ. ನಿದ್ರೆ ಇಲ್ಲ ಅಂತ ಅನ್ನಿಸ್ತಿತ್ತು, ಬಟ್ ಈಗ ಅವನು ಆರಾಮಾಗಿ ಒಂದು ರಾತ್ರಿ ಹೊತ್ತು ಹೇಳಿದ್ನಲ್ಲ, ಒಂದು ಲೆವೆನ್ ಲೆವೆನ್ ತರ್ಟಿ ಆ ಥರ ಎಲ್ಲ ಮಲ್ಕೊಂಡ್ರೆ ಒಂದು ಟೂ ಟೂ ಅವರ್ಸ್ಗೆ ತ್ರೀ ಅವರ್ಸ್ಗೆ ಎದ್ದೇಳ್ತಾನೆ.
ಕೆಲವರು ಇನ್ನೊಬ್ರು ಯಾರೋ ಕಮೆಂಟ್ ಮಾಡಿದ್ರು, ನನ್ನ ಮಗಳು ರಾತ್ರಿ ಎಲ್ಲ ಆಟ ಆಡ್ತಾಳೆ, ಅಲ್ಲ ಬೆಳಿಗ್ಗೆ ಎಲ್ಲ ಆಟ ಆಡ್ತಾಳೆ, ರಾತ್ರಿ ಮಲ್ಕೊತಾಳೆ. ಸೊ ನಾನು ಅವಳಿಗೆ ಕರೆಕ್ಟಾಗಿ ಫೀಡ್ ಮಾಡ್ಸೋಕ್ಕಾಗಲ್ಲ, ಅವಳು ರಾತ್ರಿ ಎಲ್ಲ ಚೆನ್ನಾಗಿ ನಿದ್ದೆ ಮಾಡೋದ್ರಿಂದ ಅಂತ ಅಂದ್ಬಿಟ್ಟು ಯಾರೋ ಹೇಳ್ತಾಯಿದ್ರು. ಆ್ಯಕ್ಚುಲಿ ಪೀಡಿಯಾಟ್ರಿಷಿಯನ್ ಏನು ಹೇಳಿದ್ದಾರೆ, ನನಗೂ ಒಂದು ವಿಡಿಯೋ ಇದೇ ಥರ ಇನ್ಸ್ಟಾಗ್ರಾಮಲ್ಲಿ ಸಿಕ್ಕಿದ್ದು, ಅವ್ರು ಹೇಳಿರೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಅವ್ರು ಏನು ಹೇಳ್ತಾರೆ ಅಂದರೆ, ಫಸ್ಟ್ ಮಂತ್ ಏನಿರುತ್ತೆ ಬೇಬಿ ಬರ್ತಾದಾಗ ಅವಾಗ ಮಕ್ಕಳಿಗೆ ಟೂ ಟೂ ಅವರ್ಸ್ಗೆ ಎಪ್ಸಿ ಕುಡಿಸಿ, ಸೊ ವೆಯ್ಟ್ ಗೇನ್ ಆಗಬೇಕಾಗಿರುತ್ತೆ ಮಕ್ಕಳು. ಅದಾದ ಅದು ಬಿಟ್ಟು ನೀವು ಮಗುಗೆ ಮೂರ್ನಾಲ್ಕು ತಿಂಗಳಾದ್ಮೇಲೆ ಅದು ಮಲ್ಗೋದನ್ನು ಕಲ್ತಿರುತ್ತೆ, ಒಂದು ತ್ರೀ ಅವರ್ಸ್ಗೆ ಫೋರ್ ಅವರ್ಸ್ ಆ ಥರ ಆದರೂ ಎಚ್ಚರ ಆಗಲ್ಲ, ಮಲಗಿರುತ್ತೆ. ಸೊ ಆ ಟೈಮಲ್ಲಿ ನೀವು ಎಚ್ಚರ ಮಾಡಿ ಕುಡಿಸೋ ಅಂಥ ಅವಶ್ಯಕತೆ ಇಲ್ಲ. ಅವ್ರಿಗೆ ಎಷ್ಟು ಅವ್ರ ವೆಯ್ಟ್ ಗೇನ್ ಆಗಿರ್ತಾರೆ, ನಿಮ್ಮ ವ್ಯಾಕ್ಸಿನೇಷನ್ ಟೈಮ್ಗೆ ಹೋಗಿರ್ತೀರ, ಪೀಡಿಯಾಟ್ರಿಷಿಯನ್ ಹೇಳಿರ್ತಾರೆ ಮಗು ವೆಯ್ಟ್ ಚೆನ್ನಾಗಿದೆ ಏನಿಲ್ಲ ಅಂತ. ಸೊ ಹೀಗಿರ್ಬೇಕಾದ್ರೆ ನೀವು ಮಲಗಿರೋ ಮಗುನ ಏನಕ್ಕೆ ಎಬ್ಬಿಸಿ ಇದು ಮಾಡ್ತೀರಾ ತ್ರೀ ಫೋರ್ ಮಂತ್ಸ್ ಆದರೆ? ಅವ್ರಿಗೆ ಹಸ್ದಾಗ ಅವರೇ ಎದ್ದು ಹಾಲು ಕುಡಿತಾರೆ ಅಂತ. ನಾನು ಆರ್ಯನ್ಗೆ ಈಗ ಆಲ್ಮೋಸ್ಟ್ ಎರಡೂವರೆ ತಿಂಗಳಾಗ್ತಾ ಬಂತು. ಈಗ ಅವನು ನೈಟ್ ಏನು ಮಾಡ್ತಾನೆ ಅಂದರೆ, ಕೆಲವು ಸಲ ಅವನದು ರುಟೀನ್ ಯಾವ ಥರ ಇರುತ್ತೆ ಅಂತ ಹೇಳ್ತೀನಿ. ಅವ್ನು ನನಗೆ ತೊಂದರೆ ಕೊಡಲೇಬೇಕು, ಅವತ್ತು ನಾನು ನಿದ್ರೆ ಕೊಡಲ್ಲ ಅಂತ ಪ್ಲ್ಯಾನ್ ಮಾಡ್ಕೊಂಡ್ರೆ ಅವನೇನು ಮಾಡ್ತಾನೆ, ಎವ್ರಿ ಒನ್ ಅವರ್ಗೆ ಒಂದೊಂದ್ಸಲ ಎದ್ದೇಳ್ತಾ ಇರ್ತಾನೆ ಹಾಲಿಗೆ, ಹಾಲು ಕುಡಿಯೋದಕ್ಕೆ, ಮತ್ತು ಕೆಲವು ಸಲ ಎಚ್ಚರಾಗಿ ಆಟ ಆಡೋದಕ್ಕೆ ಶುರು ಮಾಡ್ಕೊಬಿಡ್ತಾನೆ. ಅವನು ಯೂಶಲಿ ಯಾವ ಥರ ಇರುತ್ತೆ ಅಂದರೆ, ಈಗ ಇತ್ತೀಚಿನ ದಿನಗಳಲ್ಲಿ ಈಗ ಎರಡೂವರೆ ತಿಂಗಳಾಗ್ತಾ ಬರ್ತಾನೆ ಅಂದರೆ ಎರಡು ಗಂಟೆಗೆ ಒಂದ್ಸಲ, ಕೆಲವು ಸಲ ಮೂರು ಗಂಟೆಗೆ ಒಂದ್ಸಲ. ಸೊ ನಾವೇನು ಎಬ್ಸೋದಿಕ್ಕೆ ಹೋಗಲ್ಲ, ಅವನೇ ಎಚ್ಚರಾಗಿ ಅವ್ನಿಗೆ ಹಸ್ವಾದಾಗ ಹಸ್ವಾದಾಗ ಅವನೇ ಕುಡಿತಾನೆ. ಸೊ ಮ್ಯಾಕ್ಸಿಮಮ್ ಅವನು ನಿದ್ರೆ ಮಾಡಿರೋದು ನನಗೆ ಗಮನಕ್ಕೆ ಎರಡೂವರೆ ಗಂಟೆ, ಎರಡು ಮುಕ್ಕಾಲು ಗಂಟೆಗೆ ಎದ್ಬಿಡ್ತಾನೆ ಮ್ಯಾಕ್ಸಿಮಮ್. ಅದೇನೆ ಒಂದು ನಾಲ್ಕು ಅವರೆಲ್ಲ ಏನು ನಿದ್ದೆ ಮಾಡಿಲ್ಲ, ಎರಡೂವರೆ ಗಂಟೆ ಮ್ಯಾಕ್ಸಿಮಮ್, ಎರಡೂವರೆ ಎರಡು ಮುಕ್ಕಾಲು ಗಂಟೆ ಅಷ್ಟರಲ್ಲಿ ಎದ್ಬಿಡ್ತಾನೆ ಅವನು. ಅದು ಬಿಟ್ಟರೆ ಕೆಲವು ಸಲ ಒನ್ ಒನ್ ಅವರ್ಗೂ ಎದ್ಬಿಡ್ತಾನೆ. ಮಕ್ಳಿಗೆ ಹಸಿವು ಹೇಗಾಗುತ್ತೆ ಹಾಗೆ ಅವರು ಎದ್ದೇಳೋವಂಥದ್ದು. ಇನ್ನು ಕೆಲವು ಮಕ್ಕಳಲ್ಲಿ ನಾವು ಅಬ್ಸರ್ವ್ ಮಾಡೋವಂಥದ್ದು, ನಾನು ಅಥರ್ವನ್ಗೆ ಕಂಪೇರ್ ಮಾಡಿದ್ರೆ ಅಥರ್ವ ಕಕ್ತಾ ಇರಲಿಲ್ಲ. ಕೆಲವು ಮಕ್ಕಳು ಕಕ್ತಾರೆ ಅಂತ ಹೇಳ್ತಾರೆ. ನಾ ಅಂದರೆ ಒಂದು ಗಾ ಗಾದೆ ಹೇಳಿದ್ನಲ್ಲ, ಒಂದು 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 ಮಾತಿದೆ, ಕಕ್ಕದ ಮಕ್ಕಳು ಕಡಲೆ ಕುಡಿತಾರ ಅಂತ. ಏನಮ್ಮ, ಕಡಲೆ ಹುಡಿನ ಕಡಲೆ ಕುಡಿನ ಕಡಲೆ ಕುಡಿತಾರ ಅಂತೆ.
ಕಡಲೆ ಪುಡಿ, ಕಡಲೆ ಪುಡಿ ಅಲ್ಲ.
ಸೊ ಅಥರ್ವನಲ್ಲಿ ನಮಗೆ ಅದು ನೋಡೇ ಇರಲಿಲ್ಲ, ಕಕ್ಕದು ಅದೆಲ್ಲ ಏನೋ ಅವ್ನು ನೋಡಿಲ್ಲ. ಅವ್ನು ಹಾಲು ಕುಡ್ಕೊತ ಇದ್ದ, ಮಲ್ಕೊತ ಇದ್ದ, ಆಟ ಆಡ್ತಾ ಇದ್ದ, ಕಕ್ಕದೆಲ್ಲ ಇರ್ತಾನೆ ಇರಲಿಲ್ಲ. ಇವಾಗ ಇವನಂತೂ ಜಾಸ್ತಿ ಕಕ್ತಿರ್ತಾನೆ. ಮತ್ತು ಇನ್ನೊಂದು ಏನು ಹೇಳ್ತಾರೆ ಅಂತ ಅಂದರೆ, ಅದು ಅದಕ್ಕೆ ಹಲವಾರು ರೀಸನ್ಸ್ ಇರುತ್ತೆ. ಮತ್ತು ಹೇಳೋದು ಡಾಕ್ಟ್ರ್ ಹೇಳಲ್ಲ, ಈ ಥರ ಕಕ್ಕೋ ಮಕ್ಕಳು ಸ್ವಲ್ಪ ಬೇಗ ವೆಯ್ಟ್ ಗೇನ್ ಆಗ್ತಾರೆ ಅಂತ ಹೇಳ್ತಾರೆ. ಅದು ನನಗೆ ಇವನ ವಿಷಯದಲ್ಲಿ ಎಲ್ಲೋ ಒಂದು ಕಡೆ ನಿಜ ಅನಿಸ್ತು. ಅಥರ್ವ ಹುಟ್ಟಿದಾಗ ಅವನು two point seven two point eight ಇದ್ದ, ಇವನು two point two seven two point two seven ಹತ್ತತ್ರ ಟೂ ಪಾಯಿಂಟ್ ತ್ರೀ ಇದ್ದಿದ್ದು. ಬಟ್ ಅವನಿಗೆ ಕಂಪೇರ್ ಮಾಡಿಕೊಂಡ್ರೆ ಇವಾಗ ಇವನ್ ವೆಯ್ಟ್ ಬೆಟರ್ ಅಂತ ಅನ್ಸುತ್ತೆ. ಈಗ ಸೇಮ್ ಈಗ ಎರಡು ಎರಡೂವರೆ ತಿಂಗಳಲ್ಲಿ ಅವನಿದ್ದಿದ್ದ ವೆಯ್ಟ್ಗೂ ಇವನಿದ್ದಿದ್ದ ವೆಯ್ಟ್ಗೂ ಕಂಪೇರ್ ಮಾಡಿದ್ರೆ ಎಸ್ ಅವನು ಇವನ್ ಬೆಟರ್ ಅಂತ ಅನ್ಸುತ್ತೆ ನನಗೆ ಅವನಿಗೆ ಕಂಪೇರ್ ಮಾಡಿದ್ರೆ. ಸೊ
ಯಾರಾದರೂ ನ್ಯೂ ಮಾಮ್ಸ್ ಇದ್ದು ಹುಟ್ಟಿದಾಗ ಮಗು ವೆಯ್ಟ್ ಕಡಿಮೆ ಇತ್ತು ಅಂತೆಲ್ಲ ಯೋಚನೆ ಮಾಡೋದಕ್ಕೆ ಹೋಗ್ಬಿಡಿ. ಚೆನ್ನಾಗಿ ಫೀಡ್ ಮಾಡಿಸಿ, ಆಟೋಮೆಟಿಕ್ಕಾಗಿ ಅವ್ರ ವೆಯ್ಟ್ ಗೇನ್ ತುಂಬ ಚೆನ್ನಾಗಿ ಆಗ್ತಾರೆ. ಸೊ ಆ ಟೈಮಲ್ಲಿ ಅವ್ರು ಹುಟ್ಟಬೇಕಾದ್ರೆ ಕಮ್ಮಿ ಹುಟ್ಟಿರ್ಬೋದು, ಬಟ್ ಅವ್ರು ಹೋಗ್ತಾ ಹೋಗ್ತಾ ಚೆನ್ನಾಗಿ ವೆಯ್ಟ್ ಗೇನ್ ಆಗ್ತಾರೆ. ಚೆನ್ನಾಗಿ ಫೀಡ್ ಮಾಡಿಸ್ಬೇಕು ಅಷ್ಟೇ. ಅದೇ ಹೇಳಿದ್ನಲ್ಲ, ಅಥರ್ವ ಟೂ ಪಾಯಿಂಟ್ ಏಯ್ಟ್ ಇದ್ದ, ಬಟ್ ಕಂಪೇರ್ ಮಾಡ್ತಾ ಹೋದರೆ ಮಕ್ಕಳು ಡಿಫ್ರೆನ್ಸ್ ಇರುತ್ತೆ. ಹೋಗ್ತಾ ಹೋಗ್ತಾ ಒಂದಷ್ಟು ಚೇಂಜಸ್ ಆಗುತ್ತೆ. ಈಗ ಆಟ ಆಡ್ತಾ ಇದ್ದಾನೆ, ಇನ್ನೊಂದು ಸ್ವಲ್ಪ ಹೊತ್ತಿಗೆ ಅಳ್ತಾನೆ. ನಾವೇನಾದ್ರು ತಿನ್ಬೇಕಾದ್ರೆ ಕುಡಿಬೇಕಾದ್ರೆ ಅಳು ಶುರು ಆಗುತ್ತೆ ಅವರಿಗೆ. ಸೊ ಫ್ರೆಂಡ್ಸ್, ಇಲ್ಲಿಗೆ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you.